ಸರ್ ಇದು RC item ಮಾಡಿರೋದು, ಇದು ಐಟಮ್ ಮಾಡಿರೋದು.
ಮಾಹಿತಿ ಕೊಡ್ರಿ. ಇದಷ್ಟು ಆರ್ಸ್ ಐಟಮ್ ಮಾಡಿರೋದು. ಇದು ಮಾರ್ಕೆಟ್ ಹೋಗೋಕೆ ಒಳ್ಳೆ ಕ್ವಾಲಿಟಿ, ಇದು ಕ್ವಾಲಿಟಿ ಕಾಯಿ.
ಒಳ್ಳೆ ಕ್ವಾಲಿಟಿ ಕಾಯಿ, ಎಳೆಕಾಯಿ. ಹ್ಞೂ ಸರ್.
ಓಕೆ, ಅದರಲ್ಲಿ
ಇದರಲ್ಲಿ ಸರಿ ಮುಟ್ರ ಇದು ಹೋಗುತ್ತೆ ಸರ್. ಇದ್ರಲ್ಲಿ ದಪ್ಪಲ್ಲೂ ಹೋಗುತ್ತೆ ಸರ್. ಇದು ದಪ್ಪ ಕಾಯಿನೂ ಹೋಗುತ್ತೆ ಇದು.
ಹೋಗುತ್ತೆ, ಅದು ಹೋಗುತ್ತೆ.
ಹ್ಞೂ ಸರ್. ಒಂದು ಈ ವಾರದಿಂಚೆ 30, 35 ಹಿಂಗೆ ಸಿಗೋದು.
ಹ್ಞೂ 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 ಹ್ಞೂ
ಕಾಯಿ ರೇಜ್ ಆದಾಗ ಜಾಸ್ತಿ ಸಿಗ್ತಿರುತ್ತೆ ಸರ್.
ಓಕೆ.
ಅದಿಷ್ಟು ಒಂದು 4ಅಲ್ಲಿ ಒಂದು 8 ಆಗುತ್ತೆ, 8 16 ಹಿಂಗೆ 30 ಹಿಂಗೆ ಬರ್ತಾನೆ ರೇಜ್ ಆಗ್ತಿರುತ್ತೆ.
ಹಾಂ ಅಣ್ಣ, ಇಲ್ಲಿ ತೂಕದ ಸ್ಕೇಲ್ ಇಟ್ಕೊಂಡಿದ್ದೀರಾ, ಇದು ಮಾಹಿತಿ ಕೊಡ್ರಿ.
ಹ್ಞೂ
ಯಾಕೆ ತೂಕದ ಸ್ಕೇಲ್ ಇಟ್ಕೊಂಡಿದ್ದೀರಾ? ಒಂದೊಂದು ಗಂಟೆಗೆ ಎಷ್ಟೆಷ್ಟು ಬರಂಗೆ ಕಟ್ತೀರಾ?
ತೂಕ ಸರ್ ಅಲ್ಲಿ ಮಾರ್ಕೆಟ್ ಲೆವೆಲ್ಲು 7, 7.5, 8 kg level ತುಂಬ್ತಾರೆ.
ಹಾಂ ಹಾಂ ಒಂದೊಂದು ಗಂಟೆಲಿ ಎಷ್ಟು ಕೆಜಿ ಕಟ್ಟಿದ್ರಣ್ಣ?
ಒಂದೊಂದು ಗಂಟೆಯಲ್ಲಿ 7.5, 8 ಹಿಂಗೆ 7 kg ಸ್ವಲ್ಪ ಕಾಯಿ ಮೇಲೆ ಡಿಪೆಂಡು.
ಹಾಂ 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 ಓಕೆ, ಒಟ್ಟು 7ರ ಮೇಲೆ 7ರ ಮೇಲೆ ಒಂದು ಗಂಟೆ ಕಟ್ತೀರಾ?
ಹ್ಞೂ 7, 7.5, 8 ಕಟ್ತೀವಿ ಸರ್. ಇದು 500 ರೂಪಾಯಿ ಸಿಗಲಿ, 300 ಸಿಗಲಿ, 400 ಸಿಗಲಿ, 100 ಸಿಗಲಿ, 150 ಸಿಗಲಿ, ಅದನ್ನು ನಾವು ಬೇಜಾರ ಬಿಟ್ಕೋಬಾರ್ದು.
ಹಾಂ ಹಾಂ ಓಕೆ. ಹಾಂ ಹಾಂ ಹ್ಞೂ
ಈ ಕಡೆ ಬಂದು ಟೆನ್ಷನ್ಗಳು ನೋಡ್ಕೊಂಬಕ್ಕಾಗಲ್ಲ, ಅಲ್ಲಿ ಕಾಯಿ ಹೋಗಿರಲ್ಲ, ಬಂದು ರೇಟಿಗೆ ಕೊಟ್ಟು ಬರೋದು ಲಾಸ್ ಆಗುತ್ತೆ, ಆಟೋ ಬಾಡಿಗೆ ಬರೋಲ್ಲ ಕೆಲವು ಟೈಮ್ಗಳಿಗೆ, ಆ ಥರನೂ ಆಗ್ತದೆ ಸರ್.
ಹ್ಞೂ ಹಾಂ ಹಾಂ ಓಕೆ.
ಒಂದು ಅರ್ಧ ಎಕರೆಯಲ್ಲಿ ಎಕರೆ ಒಳಗಡೆ ಮಾಡ್ಕೊಂಡು ಹೋದರೆ ಅತಿಯಾಗಿ ಬೆಳೆಯೋದು ಇದು ಇಳುವರಿ ಜಾಸ್ತಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಇದರಲ್ಲಿ ಲಕ್ಷಕ್ಕೆ ಸಂಪಾದಿಸ್ತೀವಿ, 50,000 ಸಂಪಾದಿಸ್ತೀವಿ, 2 ಲಕ್ಷ ಸಂಪಾದಿಸ್ತೀವಿ, ಅದು ನಮಗೆ ಲಕ್ಕದು.
ಇಡು. ಹಾಂ ಹಾಂ
ಯಾವ ಟೈಮಾಗೆ ಅದಕ್ಕೊಂದು ಬೀಡಲ್ಲಿ ಏನು ಇಲ್ದಾಗ ಅದಕ್ಕೆ ಡಿಮ್ಯಾಂಡ್ ಇರುತ್ತೆ ಸರ್. ಅದು ಬೇರೆ ಬೆಳೆ ಹೋಲಿಸ್ಕೊಂಡ್ರೆ ಸರ್ ಇದು ಉತ್ತಮವಾದ ಬೆಳೆ.
ಹೌದು ಹೌದು, ಚೆನ್ನಾಗಿ ಬರುತ್ತೆ. ಹ್ಞೂ ಹಾಂ ಹಾಂ
28 ಲೆಂತು ನಾವು ಮೋಟ್ರಿ ಬಿಟ್ಟಿರೋದು.
ಇವಾಗ
ಹೆಂಗೋ ಸ್ವಲ್ಪ ನೆಮ್ಮದಿಗೆ ಜೀವನ ಮಾಡ್ತಾಯಿದ್ದೀವಿ ಸರ್. ಸರ್ ಇದು ಬರುತ್ತೆ ಹೋಗುತ್ತೆ ಅಂತ ಬೇಜಾರು ಇಟ್ಕೊಬಾರ್ದು ಸರ್.
ಹಾಂ ಇದು
ಮೀಡಿಯಮ್ ಸೈಜ್ ಅಂದ್ರೆ ನಮ್ಗೆ ಆಲೇ ಗೊತ್ತಾಗುತ್ತೆ, ಡೈಲಿ ಬಿಡಿಸ್ತೀವಲ್ಲ ಆಟೋಗಳು.
ಹಾಂ
ಡೈಲಿ ಒಂದು ಸೊಂಡೆಕೆರೆ ಅಂತ ಗಾಡಿ ಬರುತ್ತೆ, ಹಾಲಿಂದು ಪೇಪರು ಹಾಲಿಂದು, ಆ ಗಾಡಿಗೆ ಡೈಲಿ ನಾವು ಹಾಕ್ಕೊಂಡು ಹೋಗ್ತೀವಿ ಸರ್.
ಹಾಂ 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 ಹಾಂ
ಸರ್ ಈಗ ಯಾವುದೇ ರೈತರು ಮೋಸ ಮಾಡೋಕ್ಕೆ ಸ್ವಲ್ಪ ನಮ್ಮ ಒಂದು 50% 80% ಮಾಡಲ್ಲ. ಯಾಕಂದರೆ ಎಲ್ಲ ಕಣ್ಣು ಮಚ್ನರಿಂದ ನಾವು ನಮಗೆ ಬೆಲೆ ತೂಕೋಗಿ ಇನ್ನೊಂದು ಏನು ಮೋಸ ಮಾಡಿಕೊಡಲ್ಲ.
ಹ್ಞೂ
ಸುಮಾರು 2010-9ರಿಂದ ನಾವು ಬೆಳಿತಾನೆ ಇದ್ವಿ.
ಅಂದರೆ
ಕಲ್ಲು ಭೂಮಿ ಒಂದು ಸ್ವಲ್ಪ ಕೆಂಪು ಭೂಮಿಯಲ್ಲೇ ಫಾಸ್ಟಾಗಿ ಬರುತ್ತೆ, ಇಳುವರಿ ಹೆಚ್ಚು ಬರುತ್ತೆ.
ಹಾಂ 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 ಹಾಂ
ಮತ್ತು ಗಿಡ ಸುಮ್ಮನೆ ಬೆಳಿಬೋದು ಹೊರತು ಕಾಯಿ ಬರೋಲ್ಲ ಟೈಮಲ್ಲಿ.
ಕಾಯಿ ಬರಲ್ಲ.
ಇದು ಬೇಸಿಗೆಗೆ ಒಳ್ಳೆ ಇಳುವರಿ, ಒಳ್ಳೆ ಕ್ಲಿಯರೆನ್ಸ್ ಇರುತ್ತೆ, ಚೆನ್ನಾಗಿ ಇಳುವರಿ ಸಿಗುತ್ತೆ ಸರ್.
ಹಾಂ ಹಾಂ
ನಮ್ಮದು ಜೈನ್ ಕೋಟೆ, ಚಿತ್ರದುರ್ಗ ತಾಲೂಕು, ನಮ್ಮ ಜಂಪಾಣನ ಕೋಟೆ.
ಓಕೆ. ಹಾಂ ಹಾಂ ಜೇನು ಕೋಟೆ ಅಂದರೆ ಜಂಪಣ್ಣ ನಾಯಕನ ಕೋಟೆ.
ಹಾಂ, ಜಂಪಣ್ಣನಾಯಕನ ಕೋಟೆ, ಚಿತ್ರದುರ್ಗ ಜಿಲ್ಲೆ ತಾಲೂಕೆಲ್ಲ
ಓಕೆ. ಹಾಂ, ಇದು ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತಣ್ಣ?
ಸರ್. ನಮ್ಮದು 4 3 ಗಂಟೆ ಕಮ್ಮಿ 5 ಎಕರೆ ಬರುತ್ತೆ.
5 ಎಕರೆ ಬರುತ್ತೆ.
ಹ್ಞೂ
ಓಕೆ, ಇಲ್ಲಿ ಎಷ್ಟು ಜಮೀನಲ್ಲಿ ಇದನ್ನು ಸೌತೆಕಾಯಿ ಹಾಕ್ಕೊಂಡಿದ್ದೀರಾ
ಸರ್, ಒಂದು ಅರ್ಧ ಎಕರೆಯಲ್ಲಿ ಸೌತೆಕಾಯಿ ಹಾಕೊಂಡಿದ್ದೀವಿ.
ಅಣ್ಣ? ನಿಮಗೆ ಎಷ್ಟು ವರ್ಷದ ಕೃಷಿ ಅನುಭವ ಇದೆ?
ಒಂದು ಹೆಚ್ಚು ಕಮ್ಮಿ 2009ರಿಂದ ಸ್ಟಾರ್ಟ್.
2009ರಿಂದ ನಾವು ಕೃಷಿ ಮಾಡ್ತಾನೆ ಇದ್ದೀರಾ?
ಹಾಂ, ಅಲ್ಲಿಂದನೇ ಕೃಷಿನೇ.
ಹಾಂ ಹಾಂ
ಹ್ಞೂ ಈಗ ಅರ್ಧ ಎಕರೆಯಲ್ಲಿ ಇದೆ ಸರ್ ಇದು.
ಅರ್ಧ ಎಕರೆಲ್ಲಿದೆಯಾ?
ಹ್ಞೂ
ಓಕೆ ಅಣ್ಣ, ಸೌತೆಕಾಯಿ ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ ನೀವು?
ಸುಮಾರು 2010-9ರಿಂದ ನಾವು ಬೆಳಿತಾನೆ ಇದ್ವಿ.
ಅಂದರೆ ಮಿನಿಮಮ್ ಒಂದು 10-12 ವರ್ಷದ ಅನುಭವ ಇದೆ
ಅನುಭವ ಇದೆ. ಸೆಂಟ್ರಲ್ಲಿ ಬರಗಾಲ ಬಂದು ಸ್ವಲ್ಪ ದಿನ ನೀರೆಲ್ಲ ಸ್ವಲ್ಪ ಕೈ ಬಿಟ್ಟಿದ್ವಿ ಬೆಳೆಯೋದು.
ಬೆಳೆಯೋದು. ಹಾಂ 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 ಹಾಂ
ಈಗ ಸ್ವಲ್ಪ ಒಂದು 2-3 ವರ್ಷ ಕೈ ಬಿಟ್ಟಿದ್ವಿ, ಈಗ ಸ್ವಲ್ಪ ಚಾಲನೆ ಆಗಿದೆ.
ಹಾಂ ಹಾಂ ಮತ್ತೆ ಚಾಲು ಮಾಡಿದ್ದೀರಾ?
ಹಾಂ
ಹಾಂ ಅಣ್ಣ, ಈ ನಾಟಿ ಸೌತೆಕಾಯಿಗೆ ನೀವು ನೋಡಿರೋ ಪ್ರಕಾರ ಅತಿ ಹೆಚ್ಚು ಕಾಡುವಂಥ ರೋಗ ಯಾವುದು?
ಸರ್, ಇದರಲ್ಲಿ ಊಜಿ, ಬೂದಿ ರೋಗ, ನುಸಿ ರೋಗ, ಮುಟ್ರ,
ಹಾಂ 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 ಮುಟ್ರ. ಹಾಂ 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 ಇವು ನಾಲ್ಕು.
ಮತ್ತು ಬೆಂಕಿ ರೋಗ.
ಹಾಂ ಹಾಂ
ಈ ರೋಗದಲ್ಲಿ ಭಾಳ ಇದು ಸ್ವಲ್ಪ ಮಳೆ ಟಚ್ ಆಗ್ಬಾರ್ದು ಸರ್. ಇದಕ್ಕೆ ಮಳೆ ಬೀಳಬಾರ್ದು.
ಮಳೆ ಬೀಳಬಾರ್ದು.
ಮಳೆ ಬಿದ್ದುಬಿಟ್ರೆ ಏನಾಗುತ್ತೆ ಸರ್, ಈಗ ಈ ಟೈಮಲ್ಲಿ ಮಳೆ ಬರಲ್ಲ ಸರ್, ಹೂವು ಇರುತ್ತಾ, ಈಸಿರುತ್ತಾ, ಆ ಈಟು ವೆದರಿಗೂ ಅದಕ್ಕೂ ಬಂದಿರೋ ನೀಗೂ ಹೂವು ಹೋಗ್ಬಿಡುತ್ತೆ, ಈಸುನೂ ಹೋಗ್ಬಿಡುತ್ತೆ, ಕಾಯಿನೂ ಎಲ್ಲ ಕೆಸರಾಗಿ ಮತ್ತು ಅದೆಲ್ಲ ಮಾರಾಟಕ್ಕೂ ಬರೋಲ್ಲ ಅಂತಾರೆ, ಎರ್ಗಾಯದಂಗೆ ಆಗುತ್ತೆ, ಶೈನಿಂಗ್ ಇರಲ್ಲ.
ಹಾಂ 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 ಶೈನಿಂಗ್ ಇರಲ್ಲ. ಹಾಂ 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 ಓಕೆ. ಅಣ್ಣ, ಅಲ್ಲಿ ಸೆಂಟರ್ನಾಗೆ ಒಂದೊಂದು ಡಬ್ಬಗಳನ್ನ ಇಟ್ಟಿದ್ದೀರಾ, ಒಂದು 30 ಅಡಿಗೆ ಒಂದೊಂದು.
ಹಾಂ ಸರ್. ಹಾಂ
ಏನು ಡಬ್ಬಗಳು, ಏನಕ್ಕೆ ಹಂಗೆ ಇಟ್ಟಿದ್ದೀರಾ?
ಸರ್, ಅದು ಗಿಡ ಹಚ್ಚಿಗೆ ಚೆನ್ನಾಗಿ ಬಂದಿರುತ್ತಲ್ಲ, ಜನಗಳು ನೋಡೋ ದೃಷ್ಟಿ ಅದನ್ನೇ ಒಂದು ಸ್ವಲ್ಪ ಹಿಂಬಾಲಿಸ್ತಾರೆ.
ಹಾಂ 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 ಹಾಂ
ನಾವು ಒಂದು ಸ್ವಲ್ಪ ಅದ್ರ ಏನೋ ಒಂಥರ ಅದನ್ನ ನೋಡೋ ದೃಷ್ಟಿಗೆ ಒಂದು ಸ್ವಲ್ಪ ಆಕರ್ಷಣೆಗೆ ನಾವು ಬೆದರುಗೊಂಬೆ ಅಂತ ಮಾಡ್ತೀವಿ ಸರ್ ಅದು.
ಹ್ಞೂ. ಹಾಂ, ಬಟ್ ಡಬ್ಬ ಇಟ್ಟಿದ್ರಲ್ಲ, ಅದು ಹೆಂಗೆ ದೃಷ್ಟಿ ತೆಗೆಯುತ್ತೆ ನಿಮ್ಮ ಅನುಭವದ ಪ್ರಕಾರ?
ಸರ್, ಅದು ಸ್ವರೆ ಇರಬೇಕು, ಅಮಾಸಿಗೆ ಹುಣ್ಣಿಮೆಗೆಲ್ಲ ಸ್ವರೆ ಮಾಡಿಕ್ತಾರೆ.
ಹಾಂ ಹಾಂ
ನಾನು ಅದೆಲ್ಲ ನೋಡಿ ಮಾಡ್ಕೊಂಡು ಇವನ್ನೇ ಕೆಲವು ಔಷಧಿ ಡಬ್ಬಿಗಳು ತಂದರೆ ಅವೆಲ್ಲ ಪೇಪರೆಲ್ಲ ಕಿತ್ತು ವೈಟ್ ಡಬ್ಬಿನೇ ತಗೊಳಾಕ್ತೀನಿ.
ಹಾಂ ಓಕೆ. ಏನಂತಂದರೆ ನಾನೀಗ ಹೊಲ ಸೌತೆಕಾಯಿ ನೋಡಿದ ಮೇಲೆ ಈ ಸ್ಯಾಕ್ನ ಯಾಕೋ ಡಬ್ಬ ಇಟ್ಟಿದ್ದಾರೆ ಅಂತೇಳಿ ಡಬ್ಬದ ಮೇಲೆ ಹೋಗುತ್ತೆ.
ಹಾಂ ಹಾಂ ಹಾಗೆ ನೀವೇ ಕೇಳಿದ್ರಿ ಏನಕ್ಕೆ ಹಿಂಗೈತೆ ಇದು, ಯಾಕೆ ಮಾಡಿದ್ರಂತ, ಅದೊಂದು ದೃಷ್ಟಿ ಅಲ್ಲಿ ಹೋಗುತ್ತೆ.
ಹಾಂ, ಅಲ್ಲಿಗೆ ಹೋಗುತ್ತೆ.
ಅಂದರೆ ಅದು ನಮ್ಮಲ್ಲಿ ನೀವು ಅದನ್ನ ಕೇಳೋದನ್ನ ಅದು ಎಷ್ಟು ಆಹಾ ಅಂಬ ಒಂದು ಫಸಲನ್ನ ಅದ್ರ ಮೇಲೇನೂ ಸ್ವಲ್ಪ ಬೀಳುತ್ತೆ.
ಹಾಂ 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 ಹಾಗಾಗಿ ಅಣ್ಣ, ಈ ಸೌತೆಕಾಯಿ ಬೆಳೆಯಲ್ಲಿ ನೀವು ಹೇಳಿದ್ರಿ ಈಗ ಮನೆಗಳಾರೆ ಕಿತ್ಕೊಂತೀರಿ ಅಂತ.
ಹ್ಞೂ ಹ್ಞೂ
ಕೂಲಿಯರ್ ನಂಬ್ಕೊಂಡು ಮಾಡೋಕ್ಕಾಗುತ್ತಾ ಅಥವಾ ಮನೆಯಲ್ಲೇ ಮಾಡ್ಕೊಂಡ್ರೆ ಒಳ್ಳೇದಾ? ಇದನ್ನು ಯಾವ ಥರ ಹೇಳ್ತೀರಾ?
ಸರ್, ಇದು ಕೂಲಿಯರು ಅಂದರೆ ಒಂದು ಎಕ್ಸಾಂಪಲ್, ನಾವು ಈಗ ಡೈಲಿ ಬಿಡಿಸೋಂಥ ವಸ್ತು ಸರ್ ಇದನ್ನ.
ಹ್ಞೂ ಹ್ಞೂ
ಇವಾಗ ಜಾತ್ರೆ ಬಂತು, ಮದುವೆ ಬಂತು, ಮನೆ ಚೆನ್ನಾಗಿಲ್ಲ ಅಂತೇಳಿ ನಾವು ಮನೆ ಮಕ್ಕಂಡ್ರೆ ಒಂದು ದಿವಸ ಅಲ್ಲಿ ಬಿಟ್ಟರೆ ಗಿಡದಲ್ಲಿ ಯಾವ ಕಾಯಿನೂ ನೆಟ್ಟಿಗಿರಲ್ಲ ಸರ್.
ಹ್ಞೂ ಹ್ಞೂ
ಅದು ನಾವು ಕ್ಲಿಯರಾಗಿ ನಾವು ಅದನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟೋ ದಿನಗಳು ಆ ಬಂದಂಥ ದಪ್ಪ ಕಾಯಿ ಜಾಸ್ತಿ ಒತ್ತಡದಿಂದ ಗಿಡ ಏನಾಗುತ್ತೆ ಅಂದರೆ ಅದರಲ್ಲಿ ಸಾರಾಂಶ ಹೋಗ್ಬಿಡುತ್ತೆ ಸರ್ ಕಾಯಿಗೆ.
ಹ್ಞೂ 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 ಹಾಂ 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 ಹಾಂ
ಈ ಬಳ್ಳಿ ಸಾರಾಂಶ ಈರಿಸ್ಬಿಡುತ್ತೆ ಸರ್, ಅದು ದಪ್ಪ ಬಂದ್ಬಿಡುತ್ತಲ್ಲ ಸರ್, ಅದು ಈರಿಸ್ಬಿಡುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ನಾವು ಏನಂದರೆ ಬೇರೆ ನಾವು ಯಾವತ್ತೂ ನಾವು ಮನೆಯಾಗ್ಲಾರೇನ ನಾವು ನಮ್ಮ ಕೆಲಸ ನಾವೇ ನಾವು ಮಾಡಬೇಕು, ನಮಗಾಗುವಷ್ಟು ನಾವು ಮಾಡ್ಕೊತೀವಿ ಸರ್.
ಹ್ಞೂ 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 ಹಾಂ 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 ಹಾಗಾಗಿ
ಈಗ ಬರ್ತಾರೆ ಒಂದಿನ ಎಲ್ಲೋ ಹೋಗ್ತಾರೆ, ಚೆನ್ನಾಗಿರಲ್ಲ, ಅವ್ರ ಮನೆ ಕಷ್ಟ ಸುಖ ಏನೋ ಇರುತ್ತೆ, ಈಗ ಎಲ್ಲ ಕಡೆ ಹೋಗ್ಬೇಕಂತಿರ್ತಾರೆ, ನಾವು ಕಂಟಿನ್ಯೂಸ್ ಆಗಿ ಇದು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಎಷ್ಟಾಗುತ್ತೋ ನಾವೇ ನಾವು ಮಾಡ್ಕೊತೀವಿ ಸರ್.
ಓಕೆ. ಆದಾಯ.
ಸರ್, ಬೇಳೆ ಬೇರೆ ಬೆಳೆಗೆ ನಾವು ಹೋಲಿಸ್ಕೊಂಡ್ರೆ ನಾವು ಏನಪ್ಪ ಅಂದರೆ ಇದನ್ನು ನಾವು ಯಾವ ಥರ ನಾವು ಇವತ್ತು ಎಷ್ಟು ಕಾಯಿ ಹಾಕ್ಕೊಂಡು ಹೋಗಿರ್ತೀವಿ, ಅದಕ್ಕೆ ಔಷಧಿ ಏನು ಬೇಕೋ ಔಷಧಿ ನಮಗೆ ಅದರ ಕೈಯಿಂದನೇ ದುಡ್ಡು ಬರುತ್ತೆ, ಅದರಿಂದನೇ ತತ್ತೀವಿ ನಾವು.
ಓಕೆ. ಹಾಂ ಹಾಂ ಓಕೆ.
ಮತ್ತು ಇವತ್ತು ನಮ್ಮಂಥ ಹೊಲದಲ್ಲಿ ಮೋಟ್ರ್ ಸುಟ್ಟರೆ ಬೇಸಾಯ ಆಗಲಿ ಇನ್ನೊಂದಾಗಲಿ ಕೂಲಿಯಿಂದ ಕಳೆಯಿಂದ ಎಲ್ಲಾದರೂ ಅದರಲ್ಲಿದ್ದ ಬಂದು ನಮಗೆ ಸರಿಪಡಿಸುತ್ತೆ.
ಹ್ಞೂ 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 ಓಕೆ.
ಈಗ ಈರುಳ್ಳಿ ಇವೆಲ್ಲ ಬಡ್ಡಿ ಅಂತ ತಂದು ಸಾಲಗಾರಾಗಿ ಸಾಲಗಳು ಮಾಡ್ಕೊಂಡು ಭಾಳ ಹಿಂದ್ಲಿಂದ ಒಂದು 4-5 ವರ್ಷ ಬೆಳೆ ನಷ್ಟ ಆಗಿ ಭಾಳ ಏನೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಈ ವರ್ಷ ಹಾಕಿದ್ರೆ ಈರುಳ್ಳಿ ನೀವು?
ಇದರಲ್ಲಿ ಹಾಕಿದ್ವಿ ಸರ್.
ಈ ವರ್ಷ ಈರುಳ್ಳಿ ಹಾಕಿದರೆ ಈ ವರ್ಷ ಏನಾದ್ರು ಆದಾಯ ಸಿಗ್ತಾ ಇಲ್ವಾ?
ಸರ್ ಈ 4 ವರ್ಷ 5 ವರ್ಷ ಏನಿಲ್ಲ ಸರ್, ಏನೇನಿಲ್ಲ, ಆ ಥರ ಆಗೋಗ್ಬಿಟ್ಟಿದ್ವಿ.
ಹಾಂ ಹಾಂ ಹಾಂ
ಬೋರ್ಗಳು ಹಾಸ್ಕೊಂಡು ನೀರಾವರಿ ಅಂತ ಮಾಡ್ಕೊಂಬಿಟ್ಟು ಹೊಸ್ದಲ್ಲಿ ಎಲ್ಲ ರೋಗ ಎಲ್ಲ ಆಸ್ಕರಣೆ ಆಗಿಬಿಟ್ಟು ಭಾಳ ಲಾಸ್ ಆಗಿಬಿಟ್ಟಿದ್ದು, ಭಾಳ ಸಾಲ ಮಾಡ್ಕೊಂಡಿದ್ವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಈರುಳ್ಳಿ ಈ ವರ್ಷ ನಿಮ್ಗೆ ಪರವಾಗಿಲ್ಲ.
ಈ ವರ್ಷ ಪರವಾಗಿಲ್ಲ ಸರ್, ಈರುಳ್ಳಿ ಪರವಾಗಿಲ್ಲ.
ಹಾಂ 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 ಓಕೆ. ಯಾವುದು ಮುಂಗಾರಲ್ಲಿ ಹಾಕಿದ್ರೆ ಹಿಂಗಾರಲ್ಲಿ ಹಾಕಿದ್ರ?
ಮುಂಗಾರಲ್ಲಿ ಹಾಕಿದ್ವಿ ಸರ್, ಹಿಂಗಾರು ಹಾಕಕ್ಕೆ ಹೋಗಲಿಲ್ಲ ಸರ್ ನಾವು.
ಈಗ ಹಿಂಗಾರು ಏನು ಹಾಕಿಲ್ಲ? ಹಾಂ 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 ಮುಂಗಾರು ಒಟ್ಟು ನಿಮಗೆ ಸ್ವಲ್ಪ ಲಾಭ ತಂದೈತೆ.
ಪರವಾಗಿಲ್ಲ, ಲಾಭ ತಂದಿತ್ತು ಸರ್. ಒಂದು ಬೇಜಾರಾಗೋಂಥದ್ದು ಏನಿಲ್ಲ ಇದರಲ್ಲಿ, ನಾವಂಥ ಬೆಳೆ ಇತ್ತು ಬೇಜಾರೇನಿಲ್ಲ ಸರ್ ಇದರಲ್ಲಿ.
ಹಾಂ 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 ಸೌತೆಕಾಯಿ ಹಾಕಿ ಲಾಸ್ ಆತನ ಬೇಜಾರಾಗ ಮಾತಿಲ್ಲ. ಓಕೆ.
ಈಗ ನಾವು ಹೇಳೋದು 8 ಜನ ಲೇಬರ್ನ ಇಟ್ಕೊಂಡು ಅವರು ಬರೋಂಥ ಕೂಲಿ ಅವ್ರಿಗೆ ಕೊಟ್ಕೊಂತ ಮಾಡ್ತಾ ಅಂದರೆ ಏನು ಉಳಿಯಲ್ಲ ಸರ್.
ಹ್ಞೂ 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 ಹ್ಞೂ
ಈ ರೇಟು ಇದ್ದರೆ ನಡೀತತೆ. ಈಗ ಅರ್ಧ ಎಕರೆಗೆ ನಾಲ್ವರು, ನಾವು ಮನೆ ಮೂವರು ಇರ್ತೀವಿ, ನಾಲ್ವರು ಇರ್ತೀವಿ ಸರ್.
ಹ್ಞೂ ಹ್ಞೂ
ಈಗ ಅದೇ ನಾಲ್ವರು ಕೂಲಿಯರ್ನ ನಾವು ಇಟ್ಕೊಂಡು ಮಾಡ್ಕೊತ ಹೋದರೆ ಏನು ಈಗ ಬರೋಂಥ ಔಷಧಿ, ಟ್ರಾನ್ಸ್ಪೋರ್ಟ್ ಚಾರ್ಜು, ಕಮಿಷನ್ನು, ಜಕಾತಿ, ಔಷಧಿ ಇಂಥವಕ್ಕೆ ಹೋಗಿ ನಾವು ಮಿಕ್ಕಿಯಾದ ಉಳಿತೈತೆ ಅಂದರೆ ಏನಂದರೆ ಬೇಜಾರಾಗೋಂಥದ್ದೇನಿಲ್ಲ.
ಹ್ಞೂ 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 ಹ್ಞೂ
ಬಂದರೆ ನಮಗೆ ಸಾಕಷ್ಟು ಕೆಲವು ನಮಗೂ ಕೈ ದುಡ್ಡು ಸಿಗುತ್ತೆ.
ಹ್ಞೂ ಹ್ಞೂ
ಬರಲಿಲ್ಲ ಅಂದರೂ ಅದ್ರ ಖರ್ಚು ವೆಚ್ಚ ಹೊತ್ಕೊಂಡೋಗಿ ಮನೆನೋ ಹಬ್ಬ ಬಟ್ಟೆನೋ ಬರೇನೋ ಮನೆ ರೇಷನ್ಗೋ ಆದರೂ ಜೀವನ ಮಾಡ್ತೀವಿ ಸರ್.
ಮಂತನ ನಡೆಯುತ್ತೆ, ಲಾಸನ್ನ ಮಾತಿಲ್ಲ ಒಟ್ಟಿನಾಗೆ.
ಮಂತೆನ ನಡೀತದೆ ಸರ್. ಇದು ಸೌತೆಕಾಯಿ ಅಂದಮೇಲೆ ಇದು ನಮ್ಮ ಮಂತೆನದಕ್ಕೆ ಖರ್ಚು ಅಂತ ನಾವು ಮಾಡ್ಕೋಬೇಕು ಹೊರ್ತು ಇದ್ರ ನಾವು ದುಡಿತೀವಿ, ಇದರಲ್ಲಿ ಲಕ್ಷಕ್ಕೆ ಸಂಪಾದಿಸ್ತೀವಿ, 50,000 ಸಂಪಾದಿಸ್ತೀವಿ, 2 ಲಕ್ಷ ಸಂಪಾದಿಸ್ತೀವಿ, ಅದು ನಮಗೆ ಲಕ್ಕದು.
ಹಾಂ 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 ಹಾಂ
ಯಾವ ಟೈಮಾಗೆ ಅದಕ್ಕೊಂದು ಬೀಡಲ್ಲಿ ಏನು ಇಲ್ದಾಗ ಅದಕ್ಕೆ ಡಿಮ್ಯಾಂಡ್ ಇರುತ್ತೆ ಸರ್. ಅದು ಬೇರೆ ಬೆಳೆ ಹೋಲಿಸ್ಕೊಂಡ್ರೆ ಸರ್ ಇದು ಉತ್ತಮವಾದ ಬೆಳೆ.
ಹೌದು ಹೌದು. ಓಕೆ, ಚೆನ್ನಾಗಿ ಬರುತ್ತೆ. ಹ್ಞೂ ಉತ್ತಮವಾದ ಬೆಳೆ.
ಹಾಂ, ಈಗ ನಮಗೆ ಏನು ಬೇಜಾರಿಲ್ಲ ಸರ್. ಎಲ್ಲ ಫಸಲು 4ರಿಂದ 5 ತಿಂಗಳು ನಾವು ಕಾಯಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಹೆಚ್ಚು ಕಮ್ಮಿ 2 ತಿಂಗಳು 20 ದಿನದೊಳಗೆ ನಮಗೆ ಫಲ ಏನಮ್ಮ ಇರೋದು ನಮಗೆ ಬಂದ್ಬಿಡುತ್ತೆ.
ಹ್ಞೂ
3-4 ತಿಂಗಳಲ್ಲಿ ಒಳಗಡೆ ನಮಗೆ ಕಟಾವಾಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇವತ್ತೇನು ನಾವು ಖರ್ಚು ಮಾಡೋಂಥ ವಸ್ತು ಥರ ಮೆಡಿಸಿನ್ಸ್ ಆಗಲಿ, ಲೇಬರಿಂದ ಆಗಲಿ, ಇನ್ನೊಂದಾಗಲಿ, ಅದೆಲ್ಲ ಜವಾಬ್ದಾರಿ ಕಳ್ತಾ ಹೋಗಿ ನಮ್ಗೆ 500 ಉಳಿತತ್ತೋ 1000ನೇ ಉಳಿತತ್ತೋ ಏನೋ ನಾವು ಮನ್ಸಾಗ ಇನ್ನೊಂದು ಏನು ಸಾಲ ಮಾಡ್ಕೊಂಡು ಓಡಾಡೋಕ್ಕಿಂತ ಬೇರೆ ಬೆಳೆ ಇಟ್ಕೊಂಡು ನಾವು ಜೀವನ ಮಾಡಿದ್ದೀವಿ.
ಹ್ಞೂ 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 ಹಾಂ ಹಾಂ
ಇದರಲ್ಲಿ ಪರವಾಗಿಲ್ಲ. ಇದನ್ನೇ ನಂಬ್ಕೊಂಡು ನಾವು ಅದನ್ನೇ ಮಾಡಬೇಕು ಇದನ್ನೇ ಮಾಡ್ಬೇಕು ಅಂತ ನಾವು ಏನು ಮಾಡಬಾರ್ದು.
ಹಾಂ ಓಕೆ.
ಹಾಂ, ನಮಗೆ ಮನೆ ಖರ್ಚು, ಕಷ್ಟ ಸುಖ, ಮನೆತನ ಒಂದು ದಾರಿಗೆ ಇರಲಿ ಅಂತ ನಾವು ಮಾಡ್ಕೊಂಡಿರ್ತೀವಿ ಸರ್ ಇದನ್ನು.
ಹ್ಞೂ ಹ್ಞೂ ಓಕೆ. ಇದು ನಿಮ್ಮೂರು ಜಂಪಣ್ಣನಾಯಕನ ಕೋಟೆಯಲ್ಲಿ ಎಷ್ಟು ರೈತರು ಅಥವಾ ಒಂದು ಅಂದಾಜು ಎಷ್ಟು ಎಕರೆ ಬೆಳೀತಾರೆ ಸೌತೆಕಾಯಿ?
ಸರ್ ಇಲ್ಲಿ ಯಾರೂ ಇಲ್ಲ.
ಹ್ಞೂ
ಈಗ ನಾವು ಬೆಳೀತಾ ಇದ್ದ ಎಕ್ಸಾಂಪಲ್ ಹೆಚ್ಚು ಕಮ್ಮಿ ಒಂದು 8-9 ವರ್ಷ 13 ವರ್ಷ ಕೆಳಗೂ ನಾವೇ ಹಾಕ್ತಿದ್ವಿ.
ಹ್ಞೂ ಹ್ಞೂ
ಯಾರೂ ಅದಕ್ಕೆಲ್ಲ ನಾವೆಲ್ಲ ಬೆಳೀರಿ ಮಾಡಿರಿ ಅಂತಂದ್ರೆ ಅವರು ಆಸಕ್ತಿ ಅವ್ರವ್ರ ಇಷ್ಟ, ಅದು ನಮಗೆ ಪರವಾಗಿಲ್ಲ ಸರ್.
ಹಾಂ ಓಕೆ. ಹಾಂ
ಈಗ ಬೇರೆ ಬೆಳೆ ನಾವು ಹಾಕ್ಕೊಂಡು ನಾವು ಎಂದೂ ನಾವು ಮಾಡೋಕ್ಕೆ ಹೋಗಿಲ್ಲ ಸರ್. ಈರುಳ್ಳಿ ಬಿಟ್ಟರೆ ಸೌತೆ ಇಷ್ಟೇ ಸರ್, ಬೇರೆ ಬೆಳೆ ಮಾಡೋಕ್ಕೆ ಹೋಗ್ತಿಲ್ಲ ನಾನು.
ಸೌತೆಕಾಯಿ.
ಯಾಕಂದರೆ ನಮಗೆ ಕಮ್ಮಿ ನೀರಿರೋದ್ರಿಂದ ಇದ್ದ ಮುಂಗಾರು ಮಳೆ ಆಗೋದ್ರಿಂದ ಹಿಡಿದು ನಮಗೆ ಅವಾಗ ಸ್ವಲ್ಪ ನೀರುಳ್ಳಿ ಹಾಕ್ಯಂತೀವಿ, ಮಳೆನೂ ಬರ್ತಿರುತ್ತೆ, ಜೊತೆಗೆ ನಾವು ಇಕ್ಕಂಥ ನೀರಿಗೂ ಅದಕ್ಕೂ ಸೂಟೇಬಲ್ ಆಗಿ ನಾವು ಬೆಳಿತೀವಿ.
ಹ್ಞೂ ಹ್ಞೂ ಓಕೆ.
ಬೇಸಿಗೆಗೂ ಜಾಸ್ತಿ ಈರುಳ್ಳಿ ಹಾಕೋಕ್ಕೋಗಲ್ಲ ಸರ್.
ಹಾಂ ಹಾಂ ಹಾಂ.
ಈಗ ನೀರಿರಲ್ಲ ಸರ್. ಈಗ ಇಂಥ ನಾವು ನೀರು ಅಂತ ಕಂಟ್ರೋಲ್ ಆದ ನೀರನ್ನ ನಾವು ಬಳಸ್ಕೊಂಡು ನಾವು ಬೆಳಿತೀವಿ ಸರ್.
ಹ್ಞೂ. ಈಗ ಈ ಅರ್ಧ ಎಕರೆಗೆ ನಿಮ್ಗೆ ಎಷ್ಟು ನೀರು ಬಂದರೆ ಸಾಕಾಗುತ್ತೆ ನಿಮ್ಮ ಬೋರಲ್ಲಿ?
ಸರ್ ಇವಾಗ ನಮ್ಮದು 3 ಬೋರ್ ಇದೆ, 2 ಬೋರ್ ಇದೆ. 2 ಬೋರ್ ಇದ್ದ ಸೇರಿ ಒಂದು 2 ಇಂಚು ಲೂಸಾಗಿ ಬರುತ್ತೆ ಸರ್.
ಎರಡು ಬೋರಿಂದ ಸೇರಿ.
ಸೇರಿ ಲೂಸಾಗಿ 2 ಇಂಚ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಸ್ವಲ್ಪ ಅದರಲ್ಲೂ ಸ್ವಲ್ಪ ನಮ್ಮೂರು ಕೆರೆ ನೀರಿದ್ರೂ ಸ್ವಲ್ಪ ನಮಗೆ ಸೀಪೇಜ್ ಇಲ್ಲ ಸರ್.
ಹಾಂ, ನಿಮಗಿಲ್ಲ.
ಹಾಂ, ಅದರಲ್ಲೂ ಒಂದು ಸ್ವಲ್ಪ ಇತ್ತೀಚೆಗೆಲ್ಲ ಹಾಲೆಲ್ಲ ಡ್ರೈ ಆಗ್ತದೆ, ಸ್ವಲ್ಪ ಗ್ಯಾಪ್ ತಾಂತಿದ್ದೀವಿ ಸರ್.
ಹ್ಞೂ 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 ಹ್ಞೂ.
ಅದ್ರಾಗೆ ನಾವು ಅನುಸರಿಸ್ಕೊಂಡು ನಾವು ಅದಕ್ಕೆ ತಕ್ಕಂತೆ ನೀರಿಗೆ ನಾವು ಬೆಳೆ ಇಟ್ಕೊಂಡು ಹೋಗ್ತೀವಿ ಸರ್.
ಓಕೆ ಅಣ್ಣ, ನಿಮ್ಮ ಈಗ ಏನು ಹೊಲದಲ್ಲಿ ಜಮೀನಲ್ಲಿ ಬೋರ್ವೆಲ್ ಇದೆ, ನೀವು ಎಷ್ಟು ವರ್ಷದ ಹಿಂದ್ಗಡೆ ಕೊರೆಸ್ದ ಬೋರು, ಎಷ್ಟು ಅಡಿ ಕೊರೆಸಿದ್ರಿ, ಎಷ್ಟು ಅಡಿ ನೀರು ಬಿದ್ದಿದ್ದು, ಅವಾಗ ಎಷ್ಟು ಇಂಚ್ ಬಿದ್ದಿದ್ದು ನೀರು?
ಹಾಂ ಸರ್, ಇದು ಹೆಚ್ಚು ಕಮ್ಮಿ ಒಂದು 2000 ಇಂಚೆ ಒಂದು 2010 ಅನ್ನೋದ್ರಾಗೆಲ್ಲ ಬೋರ್ಗಳು ಹಾಕ್ಸಿ ಎಲ್ಲ ಫೇಲ್ಗಳಾದ ಸರ್. ಅಲ್ಲಿದ್ದ ಬಿಟ್ಟು ಅಲ್ಲಿ ಇಲ್ಲಿ ಕಾಂಟ್ರಾಕ್ಟು ಕೋರ್ಗಳು ಮಾಡ್ಕೊತ ಬಂದೆ ಜಮೀನುಗಳು.
ಹ್ಞೂ ಹ್ಞೂ
ಅಲ್ಲಿದ್ದ ನಮ್ಮಲ್ಲಿ ಜಮೀನನ್ನ ನಾವು ಮಾಡಬೇಕು, ನಾವು ಒಂದು ರೈತರಾಗಿ ಎತ್ತಾದ್ರೂ ನಾವು ದುಡಿಬೇಕು, ಮಾಡಬೇಕು. ಇನ್ನೇನು ವಿದ್ಯೆ ಅಂದ್ರೂ ಇಲ್ಲ, ವಿದ್ಯೆ ಆದರೂ ನಮಗೆ ಏನೋ ಕಲ್ತಿಲ್ಲ, ಏನೋ ಇದನ್ನ ಇದಾದರೆ ಏನು ಕಲಿಸ್ಕೊಡಲ್ಲ, ನಾವು ಮಾಡ್ಬೇಕಂತ ಇದನ್ನು ಬೋರ್ ಹಾಕ್ಸಿ ಏನೋ ಕಷ್ಟದಿಂದ ಒಂದು ಬೋರ್ ಹಾಕ್ಸ್ಕೊಂಡ್ವಿ.
ಹ್ಞೂ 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 ಹ್ಞೂ
ನೀರು ಬಿದ್ದು ಆ ವರ್ಷ ಒಂದು 700 600 ಅಡಿ ಹಾಕ್ಸಿದ್ವಿ ಸರ್.
ಹ್ಞೂ ಹ್ಞೂ.
280 ಅಡಿ ನೀರು ಬಿದ್ದಿರೋದು.
ಹಾಂ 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 ಹಾಂ.
28 ಲೆಂತು ನಾವು ಮೋಟ್ರಿಗೆ ಬಿಟ್ಟಿರೋದು ಒಂದೊಂದು ಬೋರ್.
ಇವಾಗ ಹಾಂ ಹಾಂ
ಅದು ಸ್ವಲ್ಪ ಬೆಳೆ ಬಂದು ಅದಕ್ಕೂ ಸ್ವಲ್ಪ ಸಾಲ ತೀರಿಸ್ಕೊಂಡೆ ವರ್ಷ.
ಹಾಂ
ಅದರಿಂದ ಇನ್ನೊಂದು ಬೋರ್ ಹಾಕ್ಸ್ಕೊಂಡೆ.
ಹಾಂ ಹಾಂ
ಅದರಿಂದ ನಾವು ಮಾಡ್ಕೊತ ಇನ್ನೊಂದು ಸ್ವಲ್ಪ ಇನ್ನೊಂದು ಚೆನ್ನಾಗಿ 1 ಎಕರೆ ಆಗೋದು 2 ಎಕರೆ ಮಾಡ್ಕೊಂಬಕ್ಕೆ ಹೋದೆ.
ಹಾಂ ಹಾಂ.
ಅದರಿಂದ ಸ್ವಲ್ಪ ಕೋವಿಡ್ಡಲ್ಲಿ ಈರುಳ್ಳಿ ರೇಟ್ ಆಗಲಿಲ್ಲ, ಎಲ್ಲ ಸ್ವಲ್ಪ ಲಾಸ್ ಆಗ್ತಾವ ಬೆಳೆ ಬಂದು.
ಲಾಸ್ ಆಯ್ತು ಹೌದು.
ಮತ್ತು ಅಲ್ಲಿದ್ದ ಎಲ್ಲ ರೋಗಗಳು ಬಂದು ಈರುಳ್ಳಿಗೆ 2-3 ವರ್ಷಗಳೇ ಅಂದರೆ ಏನೂ ಸಿಗಲಿಲ್ಲ ಸರ್.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಅಲ್ಲಿದ್ದ ಸ್ವಲ್ಪ ಇನ್ನೊಂದು ಬೋರ್ ಹಾಕ್ಸ್ಕೊಂಡು ಅಲ್ಲಿ ಇದು ಎಲ್ಲ ಸ್ವಲ್ಪ ಸಾಲ ಮಾಡ್ಕೊಂಡು ಈ ವರ್ಷ ಚೆನ್ನಾಗಿ ಈರುಳ್ಳಿ ಆಗಿ ಎಲ್ಲ ಸ್ವಲ್ಪ ಸಾಲ ತೀರಿಸ್ಕೊಂಡು ಹೆಂಗೋ ಸ್ವಲ್ಪ ನೆಮ್ಮದಿಗೆ ಜೀವನ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ. ಓಕೆ, ರೈತರ ಜೀವನದಲ್ಲಿ ಇದೆಲ್ಲ ಇದ್ದಿದ್ದು.
ಇದ್ದಿದ್ದೆ ಸರ್.
ಹಾಂ ಹಾಂ
ಸರ್ ಇದು ಬರುತ್ತೆ ಹೋಗುತ್ತೆ ಅಂತ ಬೇಜಾರು ಇಟ್ಕೊಬಾರ್ದು ಸರ್.
ಹಾಂ
ಈಗ ಯಾವುದೋ ಒಬ್ಬ ರೈತ ಅವ್ನು ಬೆಳೀತದಾನೆ, ಅವ್ನ ಲಾಭ ಬರ್ತೈತಿ, ಅವನಲ್ಲಿ ಏನು ಬರ್ತೈತೆ ಅಂತ ನಾವು ಅದನ್ನ ವಿಚಾರ ಮಾಡೋದು.
ಹ್ಞೂ.
ತಾನು ಎಲ್ಲ ಮಾಡ್ತಾನೆ ಇದ್ದರೆ ಎಲ್ಲರಿಗೂ ಒಂದು ಒಳ್ಳೆಯ ಸರ್ ಇದು.
ಹಾಂ ಹಾಂ. ಓಕೆ. ಹಾಂ ಮಂಜಣ್ಣವ್ರೆ, ಇಲ್ಲೇ ಪಕ್ಕದ ನಿಮ್ಮ ಜಮೀನಲ್ಲಿ ಈಗ 20 ದಿವಸದ್ದೇನೋ ಸೌತೆಕಾಯಿ ಗಿಡ ಅಂತ ಹೇಳಿದ್ರಿ.
ಹ್ಞೂ ಸರ್.
ಬಟ್ ಇಲ್ಲಿ ನೋಡ್ತಾ ಇದ್ದೀನಿ ತುಂಬ ದೊಡ್ಡ ದೊಡ್ಡ ಡಿಸ್ಟೆನ್ಸ್ ತಗೊಂಡಿದ್ದೀರಾ ಸಾಲಿಂದ ಸಾಲಿಗೆ.
ಹ್ಞೂ ಸರ್. ಹ್ಞೂ
ಏನಕ್ಕೆ ಕಾರಣ, ಯಾಕೆ ಹಿಂಗೆ ಹಾಕಿದ್ರೆ ಮಾಹಿತಿ ಕೊಡ್ರಿ.
ಸರ್, ಇದು ಏನಕ್ಕಂದರೆ 10 ಅಡಿ ದಾಯ ಹಾಕಿದ್ವಿ.
ಓಕೆ.
ಅದು ಅತಿ ಹೆಚ್ಚು ಬಳ್ಳಿ ಮುಂದುವರಿಯುತ್ತೆ ಸರ್. ಅದು
ಹಾಂ ಹಾಂ, ದೊಡ್ಡದಾಗುತ್ತೆ.
ಬೆಳೆ ಬೆಳ್ಕಂತ ಹೋಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಅದಕ್ಕೆ ಸಣ್ಣದಾಯ ಆಯ್ತು, ಅದಕ್ಕೆ ಸಣ್ಣದಾಯ ಆಯ್ತು.
ಸಣ್ಣ ದಾಯ ಸಣ್ಣದಾಗುತ್ತೆ. ಓಕೆ
ಅದು ಏನಾಗುತ್ತಪ್ಪ ಅಂದರೆ ಗಿಡದಿಂದ ಗಿಡಕ್ಕೆ ಅದರಿಂದ ಆ ಬಳ್ಳಿ ಇದ್ರಾಗ ಬರುತ್ತೆ, ಈ ಬಳ್ಳಿಯಿಂದ ಅದ್ರಾಗ ಹೋಗುತ್ತೆ.
ಓಕೆ.
ಆಮೇಲೆ ಬಿಡಂಥ ಕಾಯಿ ಹೂವು ಈಸಿಗೆ ಆ ನೆರಳು ಜಾಸ್ತಿ ಆಗುತ್ತೆ.
ಹಾಂ. ಓಕೆ. ಹಾಂ
ಅವಾಗ ಬರೋಂಥ ಈ ಹೂವನ್ನು ನಾವು ಓಡಾಡ್ತಾ ಮಾಡ್ತಾ ಹೂವು ಉದುರುತ್ತೆ.
ಹಾಂ ಹಾಂ.
ಈಚು ಮತ್ತು ಈ ಶೀತಕ್ಕೂ ಗಾಳಿಗೂ ಬರೋಲ್ಲ, ಈಚುನು ಕಾಯಿ ಉದುರುತ್ತೆ.
ಓಕೆ.
ಮತ್ತು ತುಳಿತೀವಿ, ಗಿಡ ಹಾಳಾಗೋಗುತ್ತೆ ಬೇಗ.
ಹಾಂ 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 ಹಾಂ.
ನಾವು ಬಿಡಿಸ್ಬೇಕು, ಸ್ಟ್ರೆಂತ್ ಕಳ್ಕೊಂಬಿಡುತ್ತೆ ಸರ್ ಗಿಡ.
ಗಿಡ.
ಹಂಗಾಗಿ ನಾವು ಈಗ ಇಲ್ಲಿ ಈಗ 20 ಅಡಿ 16 ಅಡಿವರೆಗೂ ನಾವು ಮಾಡ್ಕೊಂಡಿದ್ದೀವಿ ಇದನ್ನು ಡಿಸ್ಟೆನ್ಸು.
ಹಾಂ ಹಾಂ. ಡಿಸ್ಟೆನ್ಸ್.
ಏನೇ ಬಂದು ಬಳ್ಳಿ ಈ ಕಡೆ ಒಂದು 10 ಅಡಿವರೆಗೂ ಡಿಸ್ಟೆನ್ಸ್ ಇಲ್ಲಿಗೆ ಬರುತ್ತೆ ಸರ್.
ಹ್ಞೂ. ಓಕೆ.
ನಾವು ಇಲ್ಲೇ ನಿಂತ್ಕೊಂಡು ಒಳ್ಳೆ ಕ್ಲಿಯರ್ ಆಗಿರೋಂಥ ಜಾಗದಾಗೆ ಓಡಾಡ್ಕೊಂಡು ಬಿಡಿಸ್ಬೇಕಂತ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಇದು ಒಂದು 1.75 ಎಕರೆ ಬರುತ್ತೆ ಸರ್. ಎಲ್ಲ ಸೇರಿರೂ ಒಂದು ಅರ್ಧ ಎಕರೆಯಿಂದ 3/4 ಎಕರೆ ಗಿಡ ಐತೆ ಸರ್.
ಹಾಂ.
ಇದು ದಾಯ ದೊಡ್ಡದು ಮಾಡ್ಕೊಂಡಿದ್ದೀನಿ ನಾನು, ಯಾಕಂದರೆ ನನಗೆ ಫ್ರೀಯಾಗಿರಲಿ ಗಿಡ, ಗಾಳಿ ಬೆಳಕಿಗೂ ಒಂದು ಉತ್ತಮವಾಗಿ ಎಲ್ಲ ಒಂದು ನಾವು ಕಾಯಿ ಬಿಡ್ಸೋಕ್ಕೂ ಕ್ಲಿಯರಾಗಿ ಕಾಣ್ತವೆ.
ಇದು ಓಕೆ. ಹಾಂ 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 ಹಾಂ.
ಕಾಯಿ ಕಲರು ಶೈನಿಂಗು ಸೂಪರಾಗಿ ಬರುತ್ತೆ, ಗಿಡನೂ ತಡ್ತಾ ಬರುತ್ತೆ ಸರ್,
ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಗಾಗಿ ಇಷ್ಟು ಡಿಸ್ಟೆನ್ಸ್ ತಗೊಳ್ಳೋದು ಒಳ್ಳೆಯದು.
ಒಳ್ಳೆಯದು. ಕೆಲವ್ರು ಏನು ಮಾಡ್ತಾರೆ ಸರ್, ಇದು ನಾವೊಂದು ಉತ್ತಮವಾಗಿ ಮಾರ್ಕೆಟ್ ಒಂದು ಕಂಟಿನ್ಯೂ ನಾವು ನಮಗೂ ಒಂದು ಬೆಲೆ ಸಿಗಬೇಕು, ನಮಗೂ ಒಂದು ಬೇಜಾರ ಬೆಳೆ ಮೇಲೆ ಬೇಜಾರ ಮಾಡ್ಕೋಬಾರ್ದಂದರೆ ಉತ್ತಮವಾಗಿ ಅರ್ಧ ಎಕರೆಯಿಂದ ನಾವು ಮಾಡ್ಕೊಂಬೋದು ಅಂತ ಭಾಳ ಒಳ್ಳೆಯದು ಸರ್.
ಹ್ಞೂ ಹ್ಞೂ.
ಇದು ಅರ್ಧ ಎಕರೆಯಲ್ಲಿ ನಾವು ಬೆಳ್ಕೋಬೇಕು ಲಿಮಿಟ್.
ಹಾಂ, ಅರ್ಧ ಎಕರೆ ಲಿಮಿಟ್, ಅರ್ಧ ಎಕರೆ ಒಳ್ಳೆಯದು. ಹ್ಞೂ.
ಇದು 500 ರೂಪಾಯಿ ಸಿಗಲಿ, 300 ಸಿಗಲಿ, 400 ಸಿಗಲಿ, 100 ಸಿಗಲಿ, 150 ಸಿಗಲಿ, ಅದನ್ನು ನಾವು ಬೇಜಾರ ಬಿಟ್ಕೋಬಾರ್ದು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಮಾರ್ಕೆಟ್ ಓವರು ಜಾಸ್ತಿ ಕಾಯೋದಾಗ ಮಾರಾಟಗಾರರು ಪಾಪ ಅವರು ಇಲ್ಲಿಗಂತ ಮಾರ್ಕೊಡ್ತಾರೆ ಹೇಳ್ರಿ.
ಹೌದೌದು.
ಹಾಂ, ಪ್ರತಿಯೊಂದು ನಾವು ಅದನ್ನು ಒಂದು ಊಟ ಥರ ಮಾಡ್ಬೋದು, ಊಟ ಥರ ಮಾಡಬೇಕು, ತಿಂಡಿ ಥರ ತಿಂಡಿ ತಿನ್ಬೇಕು, ಆ ಥರ ನಾವು ಮಾಡ್ಕೋಬೇಕು.
ಹಾಂ. ಹ್ಞೂ. ಓಕೆ.
ಅತಿ ಹೆಚ್ಚು ನಾವು ಭಾಳ ಹಾಕ್ಯಂಬೋದು. ಈಗ ಅರ್ಧ ಎಕರೆ ಹಾಕ್ಯಂಡ್ರೆ ನಮಗೆ ಒಳ್ಳೆ ನಾವು ಬಿಡಿಸ್ತೀವಿ, ಬೇಜಾರಿರಲ್ಲ, ಉತ್ತಮವಾಗಿ ರೇಟ್ ಸಿಗುತ್ತೆ, ಇಳುವರಿನೂ ಇರುತ್ತೆ.
ಹಾಂ. ಓಕೆ. ಹಾಂ.
ಮಾರ್ಕೆಟ್ಗೆ ಹೋದ್ರೂ ನಮಗೂ ಬೇಜಾರಾಗಲ್ಲ, ಏನಪ್ಪ ಇವತ್ತು ಕಾಯಿ ಹೋಗಲಿಲ್ಲ, ಹೆಂಗಪ್ಪ ನಾವು ಮಾರಾಟ ಮಾಡೋದು ಅನ್ನೋದು ಯೋಚನೆ ಇರಲ್ಲ ಸರ್.
ಓಕೆ. ಹಾಂ ಹಾಂ. ಓಕೆ.
ಅತಿ ಹೆಚ್ಚು ನಾವು ಕೆಲವು 2 ಎಕರೆ 3 ಎಕರೆಗಟ್ಟಲೆ ನಾವು ಎಕರೆಗಟ್ಟಲೆ ಹಾಕ್ಯಂತ ಹೋದರೆ ಈಗ ಇದು ಭಾಳ ಇಳುವರಿ ಜಾಸ್ತಿ ಸರ್, ಇದು ಇಳುವರಿ ಜಾಸ್ತಿ ಸರ್.
ಹ್ಞೂ ಹ್ಞೂ. ಇಳುವರಿ ಜಾಸ್ತಿ. ಹಾಂ ಹಾಂ.
ಆಮೇಲೆ ಈ ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಇವೆಲ್ಲ ಸೊಪ್ಪು ತರಕಾರಿ ಡೈಲಿ ಸಾರಿಗೆ ಯೂಸ್ ಮಾಡ್ತಾರೆ. ಇದು ಮದುವೆ ಫಂಕ್ಷನ್ಗಳಿಗೂ ಏನೋ ಒಂದು ಹಬ್ಬ ಶುಭ ಕಾರ್ಯಗಳಿಗೂ ಯೂಸ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಇದು ಬೇಸಿಗೆ ಟೈಮ್ ತಿನ್ನೋದಕ್ಕೂ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅದು ಅದೇ ಒಂದು ನಾವು ಅದೇ ಥರ ಹೆಚ್ಚು ಹೆಚ್ಚು ಬೆಳೆಯೋಕೆ ಹೋದರೆ ನಮಗೂ ಬೆಂಬಲ ರೇಟ್ಗಳು ಸಿಗೋಲ್ಲ.
ಹೌದೌದು ಹೌದು ಹೌದು.
ಯಾವುದೇ ಒಬ್ಬ ರೈತ ಆದ್ರೂ ಅದನ್ನೇ ಒಂದು ಹಿಡಿತವಾಗಿ ಒಂದು ಅರ್ಧ ಎಕರೆ, ನೆಕ್ಸ್ಟ್ ಹೋತಾ ಬ್ಯಾಚು ಇನ್ನೊಂದು ಬ್ಯಾಚ್ ಹಾಕೊಂಬೋದು, ಈ ಥರನೇ ಬೆಳ್ಕೊಂತ ಹೋದರೆ ಭಾಳ ಒಳ್ಳೆಯದು ರೈತರುಗಳಿಗೆ.
ಹ್ಞೂ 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 ಹ್ಞೂ. ಒಂದೇ ಸರಿಯ ಇಡೀ ಹೊಲಕ್ಕೆ ಹೊಲ 2 ಎಕರೆ 3 ಎಕರೆ ಗಟ್ಟಲೆ ಹಾಕ್ಬಾರ್ದು.
ಹಾಕ್ಬಾರ್ದು ಸರ್.
ಮಿನಿಮಮ್ ಲಿಮಿಟ್ ಅಂದ್ರೆ ಒಂದು ಅರ್ಧ ಎಕರೆಗೆ ಹಾಕೋಬೇಕು.
ಹಾಂ, ಲಿಮಿಟಾಗಿರ್ಬೇಕು.
ಹಾಂ
ಎಲ್ಲ ಒಂದು ರೈತರು ಹೋದ್ರೂ ಸಂತೋಷದ ಒಂದು ರೇಟ್ಗಳು ಸಿಗುತ್ತೆ ನಮಗೆ ಉತ್ತಮವಾಗಿ.
ಹಾಂ
ಏನೋ ಒಂದು ಹೋಗ್ಬಾರಂದ್ರೂ ಬೇಜಾರಿಗಲ್ಲ.
ಹಾಂ ಹಾಂ
ಕೆಲವು ಮಾಡೋ ಬದುಕು ಒಬ್ಬಂಟಿಗರು ಇರ್ತೀವಿ, ಬೆಳಿಗ್ಗೆ 4 ಗಂಟೆ ಅಂದಾಜಿಗೂ 4:30 ಅಂದಾಜಿಗೂ ಕಾಯಿದ್ರು ಖಾಲಿಯಾಗುತ್ತೆ.
ಹಾಂ. ಓಕೆ.
ಒಂದು ಲಿಮಿಟೇಷನ್ನ ನಾವು ಕಾಯಿ ತಗೊಂಡೋದ್ರೆ.
ಕಾಯಿ ತಗೊಂಡೋದ್ರೆ.
ಅದೇ ಓವರು ತಗೊಂಡೋದ್ರೆ ನಾವು 10 ಗಂಟೆ ಆಗ್ಬೋದು, 10:30 ಆಗ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಬಂದು ಕರೆಂಟ್ಗಳು ಬಂದಿರ್ತವೆ, ಈ ಕಡೆ ಬಂದು ಟೆನ್ಷನ್ಗಳು ನೋಡ್ಕೊಂಬಕ್ಕಾಗಲ್ಲ, ಅಲ್ಲಿ ಕಾಯಿ ಹೋಗಿರಲ್ಲ, ಬಂದು ರೇಟಿಗೆ ಕೊಟ್ಟು ಬರೋದು ಲಾಸ್ ಆಗುತ್ತೆ, ಔಷಧಿ ಬರೋಲ್ಲ, ಆಟೋ ಬಾಡಿಗೆ ಬರೋಲ್ಲ ಕೆಲವು ಟೈಮ್ಗಳಿಗೆ, ಆ ಥರನೂ ಆಗ್ತದೆ ಸರ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಹಾಂ, ಹಾಗಾಗಿ ಒಂದು ಲಿಮಿಟ್ ಇದ್ರೆ ಒಳ್ಳೆಯದು.
ಲಿಮಿಟ್ಟಾಗೆ ನಾವು ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಒಂದು ಬೇಜಾರಾಗಲ್ಲ ಸರ್ ಆ ಥರ ನಾವು ಮಾಡ್ಕೊತ ಹೋದರೆ.
ಹಾಂ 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 ಹಾಂ.
ಎಲ್ಲ ಒಂದು ನಮಗೂ ಅದ್ರ ಬಗ್ಗೆನೇ ಒಂದು ಬೆಳೆದ ಇದ್ನಲ್ಲಪ್ಪ, ಇದನ್ನ ಹೆಂಗೆ ಯಾವ ಥರ ಮಾರಾಟ ಮಾಡ್ಬೇಕು ಅಂತ ನಮ್ಗೆ ಯೋಚನೆ ಇರೋಲ್ಲ. ಆ ಥರ ಮಾಡ್ಕೊಂಡು ಹೋದರೆ ಒಂದು ಅರ್ಧ ಎಕರೆಯಲ್ಲಿ ಎಕರೆ ಒಳಗಡೆ ಮಾಡ್ಕೊಂಡು ಹೋದರೆ ಅತಿಯಾಗಿ ಬೆಳೆಯೋದು ಇದು ಇಳುವರಿ ಜಾಸ್ತಿ ಸರ್.
ಯೋಚನೆ ಇರಲ್ಲ. ಹ್ಞೂ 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 ಹ್ಞೂ.
ಇದು ಈಗ ಬದನೆಕಾಯಿ ಟೊಮೊಟೊ ಏನಿದೆಯಾ ಅದು 2 ದಿನಕ್ಕೆ ಒಂದು ಸತ, ವಾರದಾಗ ಒಂದು ಸತ ಏನೋ ಬಿಡಿಸ್ತೀವಿ.
ಇಳುವರಿ ಜಾಸ್ತಿ. ಹ್ಞೂ
ಇದು ಹಂಗಲ್ಲ ಸರ್, ಇಳುವರಿ ಫಾಸ್ಟ್ ಇದೆ ಸರ್. ಇದು ಜಾಸ್ತಿ ಬರ್ತಾನೆ ಇರುತ್ತೆ, ಒಂದೇ ತಿಂಗಳು ಬೇಡ 2 ತಿಂಗಳು ಬರಲಿ, ಓವರ್ ಸ್ಪೀಡಾಗಿ ಬರ್ತಿರುತ್ತೆ ಸರ್.
ಹ್ಞೂ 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 ಹ್ಞೂ.
ಇದು
ಓಕೆ. ಹಾಂ ಹಾಂ. ಹಾಗಾಗಿ ಲಿಮಿಟ್ ಹಾಕ್ಕೊಂಡ್ರೆ ಒಳ್ಳೇದು.
ಲಿಮಿಟಾಗೇ ಬೆಳಿಬೇಕು ಸರ್ ಇದನ್ನು. ಯಾವುದೇ ಒಂದು ನಾವು ಬೇರೆ ಟೊಮೊಟೊ ಬದನೆಕಾಯಿ ಇದೆಯಲ್ಲ ಅದು ಎಲ್ಲ ಕೆಲವು ತಾಲೂಕು ಬೇರೆ ಕಡೆ ಎಲ್ಲ ಟ್ರಾನ್ಸ್ಪೋರ್ಟ್ ಆಗಿ ಎಲ್ಲ ಒಂದು ವಿಚಾರ ಹೋಗ್ಬಿಡುತ್ತೆ.
ಹ್ಞೂ
ಇದು ಹೋಗಲ್ಲ ಸರ್. ಇದು ನಮ್ಮಂಥ ಪಕ್ಕದ ಸಿಟಿಯಲ್ಲೇ ನಮ್ಮ ತಾಲೂಕಿಗೆ ನಾವು ಮಾರಾಟ ಮಾಡ್ಕೋಬೇಕು ಹೊರತು ಬೇರೆ ಕಡೆ ಲಾಂಗ್ ತಗೊಂಡೋಗಿ ನಾವು ಮಾರಾಟ ಮಾಡೋಕ್ಕೆ ಬರಲ್ಲ.
ಹ್ಞೂ.
ಇದನ್ನ ಲೋಕಲಲ್ಲಿ ನಾವು ನಮ್ಮ ಒಂದು ತಾಲೂಕಿನಾಗೆ ಮಾರ್ಕೋಬೇಕು ಇದನ್ನು.
ಲೋಕಲ್ ಮಾರ್ಕೆಟು. ಹ್ಞೂ
ಬೇರೆ ಕಡೆ ಲಾಂಗ್ ಹೊಡಿಯೋಕೆ ಈಗ ಟೊಮೊಟೊ ಬದನೆಕಾಯಿ ಇವೆಲ್ಲ ಬಳ್ಳಾರಿ ಬೆಂಗಳೂರು ಹಿಂಗೆಲ್ಲ ಹೋಗ್ತವೆ.
ಹ್ಞೂ ಹ್ಞೂ
ಆ ರೀತಿಯಲ್ಲಿ ಅವು ಸ್ವಲ್ಪ ಬೇಡಿಕೆ ಡೈಲಿ ಸಾಂಬಾರು ಊಟಕ್ಕೆ ಹೋಗ್ತೆ. ಇದೇನು ಸೈಡ್ಸು ಪಲ್ಯ ಮದುವೆ ಫಂಕ್ಷನ್ಗಳು ಅಟೆಂಡ್ ಆಗುತ್ತೆ ಸರ್ ಇದಷ್ಟೇ ಬೇಸಿಗೆ ಟೈಮಲ್ಲಿ.
ಹ್ಞೂ. ಹಾಂ ಹಾಂ. ಹೌದೌದು. ಹಾಗಾಗಿ ಇದನ್ನೊಂದು ಲಿಮಿಟ್ ಒಳ್ಳೇದು ಅಂತ ನಿಮ್ಮ ಅನಿಸಿಕೆ.
ಲಿಮಿಟಾಗಿ ಬೆಳಿಬೇಕು. ಅದೇ ನಾವು ಒಂದು ಅತಿ ಹೆಚ್ಚು ಇದ್ರ ಲಾಭ ಬಂತಂತೇಳಿ ಮತ್ತೆ 2 ಎಕರೆ ಹಾಕೋದು, ಅದನ್ನು ನಾವು ಅದರಲ್ಲಿ ಅರ್ಧ ಎಕರೆಗೆ 2 ಲಕ್ಷ ಮಾಡಿದ್ವಿ, ಒಂದು 50,000 ಲಕ್ಷ ಮಾಡಿದ್ವಿ ಅಂತೇಳಿ ಇದೇ ಬೆಳೆ ಚೆನ್ನಾಗಿ ನಮಗೆ ಉತ್ತಮವಾಗಿ ಇಲ್ಲಿ ರೇಟ್ ಸಿಗ್ತೈತೆ ಅಂತೇಳಿ ನಾವು ಅದನ್ನ ಅತಿಯಾಗಿ ಮಾಡೋಕ್ಕೆ ಹೋದರೆ ನಾವು ಮಾರಾಟದಲ್ಲಿ ಒಂದು ಬೆಳೆಯಲ್ಲಿ ಇನ್ನೊಂದು ಬೆಳೆಯಲ್ಲಿ ನಾವು ಕುಸ್ತು ಬಿಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಒಂದು ಬೆಳೆ ನಾವು ರೇಟ್ ತಿಂದಿದ್ವಿ ತಗೊಂಡಿದ್ವಿ ಅಂತ ಇನ್ನೊಂದು ಬೆಳೆಗೆ ರೇಟ್ ಕುಸ್ತು ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ. ನೀವು ಒಂದು ವರ್ಷದಲ್ಲಿ ಎಷ್ಟು ಟೈಮ್ ಬರಂಗೆ ಹಾಕ್ಯಂತೀರಾ ಅಥವಾ ಎಷ್ಟು ಅಂದರೆ ಈಗ ಅಲ್ಲಿ ಹಾಕಿದ್ರಿ ಅಲ್ಲಿ ಬಂದೈತೆ, ಇವಾಗ ಇಲ್ಲಿ ಇದು 20 ದಿವಸದೈತೆ, ಇದನ್ನ ಯಾವ ಥರ ಹಾಕ್ಯಂತೀರ?
ಸರ್ ಇದು ದಸರಾದಲ್ಲಿ ಊರಿದ್ದೆ, ಅದು ಒಂದು ಬ್ಯಾಚು ಇಲ್ಲಿಯವರೆಗೂ ಒಂದು ಸ್ವಲ್ಪ ಸಿಕ್ತು.
ಹ್ಞೂ.
ಈಗ ಒಂದು 15 ದಿನ ಕ್ಲೋಸ್ ಮಾಡಿದ್ವಿ ಅದನ್ನ.
ಹಾಂ ಹಾಂ ಹಾಂ.
ಅದಾದಮೇಲೆ ಒಂದು 15 ದಿನ 20 ದಿನ ಕ್ಲೋಸ್ ಮಾಡಿ ಎರಡನೇ ಬ್ಯಾಚ್ ಬಂತು.
ಓಕೆ.
ಹಾಗೆ ಬ್ಯಾಚ್ ಬ್ಯಾಚ್ ಮಾಡ್ಕೊಂತೀವಿ ಸರ್.
ಬ್ಯಾಚ್ ಬ್ಯಾಚ್ ಮಾಡ್ಕೊಂಡು.
ಈಗ ಅದು ಈಗ ಈಗ ನೋಡಿದ್ರಲ್ಲ, ಅದು ಈಗ ಅಲ್ಲಿ 20 ದಿನ ತಿಂಗಳಾಯ್ತು ಸಿಗೋಕೆ ನಿಂತ್ಕೊಂಡು ಕಾಯಿ, ಅದು ಕ್ಲೋಸ್ ಆಗಿ ಎಂಡ್ ಆಗೋ ಅಷ್ಟೊತ್ತಿಗೆ ಇದು ಸ್ಟಾರ್ಟ್ ಆಗಂಗೆ.
ಹಾಂ ಹಾಂ ಹಾಂ. ಇದು ಸ್ಟಾರ್ಟ್ ಆಗುತ್ತೆ.
ಹಾಂ, ಈಗ ಹೊಸ ಬಳ್ಳಿ ಸರ್ ಇದು.
ಹಾಂ ಹಾಂ. ಓಕೆ. ಆ ಥರ ಬ್ಯಾಚ್ ವೈಸ್ ಮಾಡ್ಕೋಬೋದು.
ಬ್ಯಾಚ್ ಬ್ಯಾಚ್ ಮಾಡ್ಕೊಂತೀವಿ ಅಂದರೆ ನಾವು ಇದೇನಪ್ಪ ಅಂದರೆ ನಮ್ಮ ಒಂದು ಮೈನವು ಸರ್.
ಹ್ಞೂ
ಈಗ ಅದರಲ್ಲಿ ಕಾಯಿ ಬಗ್ಗಿ ಹುಡುಕಾಟ ಮಾಡ್ಕೊಂತ ಹೋದರೆ ಸೊಂಟ ಹೊಡ್ತಾ ಕಾಲು ಹೊಡ್ತಾ ಈ ಕೀಲೆಲ್ಲ ಇದು ಭಾಳ ಮೈನವು ಸರ್.
ಹ್ಞೂ ಹ್ಞೂ.
ಅದು ತೂಕ ಬೇರೆ ಕೈಯಾಗ ಬಕೆಟಾಗ 10 kg ಲೆಕ್ಕಾಚಾರ ತೂಕ ಹಿಡ್ಕೊಂಡು ಬಗ್ಕೊಂಡೇ ಹೋಗ್ಬೇಕು ಸರ್.
ಹಾಂ ಹಾಂ. ಓಕೆ.
ಆದ್ದರಿಂದ ನಮಗೂ ಈಗ ಅಲ್ಲೇನೋ ಹತ್ತ ಬಗ್ಗೋಕ್ಕೂ ಬಳ್ಳಿ ಮೇಲೆ ಕಾಳಕ್ಕೂ ಬರೋಲ್ಲ.
ಹ್ಞೂ ಹ್ಞೂ.
ಹಂಗಾಗಿ ನಾನು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ ಸರ್. ಈಗ ಮಾಡ್ಕೊಂಡಿದ್ದೀನಿ.
ಹಾಂ, ಇಲ್ಲಿ ದೊಡ್ಡದಾಗಿ ಮಾಡ್ಕೊಂಡಿದ್ದೀರ.
ಈಗ ಇಷ್ಟು ದೂರ ಇರಲಿ ಸರ್ ಬಳ್ಳಿ, ಈಗ ಕ್ಲಿಯರೆನ್ಸಾಗಿ ಬಳ್ಳಿ ಇರುತ್ತೆ.
ಹ್ಞೂ. ಹೌದು.
ನಾವು ಅದನ್ನು ಹೊಡೆದಿಲ್ಲ ಸರ್ ಮುಂದ್ಗಡೆ, ಅದು ದಿನಪರ್ತ ಮೇಲೆ ಬಂದೇ ಬರುತ್ತೆ ಸರ್, ಅದು ಬರುತ್ತೆ.
ಹಾಂ. ಬಂದು ಬರುತ್ತೆ. ಹ್ಞೂ.
ಆವಾಗ ನಮ್ಗೆ ಒಂದು 5 ಅಡಿ ಜಾಗ ಸೆಂಟ್ರ್ನಾಗ ಇರ್ಬೇಕು ಸರ್.
ಓಡಾಡಲಿಕ್ಕೆ.
ನಮಗೆ ಒಂದು ಏನೋ ನಾವು ತೂಕ ಆದಾಗ ಕಡೆಯಲ್ಲಿ ಬೈಲಲ್ಲಿ ಜಾಗದಾಗೆ ಬಕೆಟ್ ಇಟ್ಕೊಂಡು ಬಿಡ್ಸ್ಕೊಂಬುವಷ್ಟು ಇದು ಇರುತ್ತೆ, ಅದು ಓಡಾಡೋಕ್ಕೂ ನಮಗೂ ಸುಧಾರಿಸ್ಕೊಂಬಕ್ಕೂ ಜಾಗ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಸುಮ್ಮನೆ ಹೋಗ್ತೀವಿ ಸರ್, ಕುತ್ಕೊಂಬಕ್ಕಾಗಲ್ಲ, ಎಲ್ಲಿ ಒಂದು ಹೆಜ್ಜೆ ನಿಂತ್ಕೊಂಬಕ್ಕಾಗಲ್ಲ ಸರ್ 10 ಅಡಿಗೆ ಹಾಕಿದ್ರೆ.
ಹಾಂ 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 ಹಾಂ. ಈಗ ಏನು ಮಾಡಿದರೆ ಇದೇ ಒಳ್ಳೇದು ಅಂತೀರ?
ಇದೇ ಒಳ್ಳೆ ಸರ್. ಇದಾಗಿದ್ದರೆ ಗಿಡನೂ 4 ದಿನ ಕ್ವಾಲಿಟಿ ಇರುತ್ತೆ, ಶಕ್ತಿ ಕಳ್ಕೊಂಬಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಗಿಡ ತುಳಿದ್ರೆ ಗಿಡ ಹಾಳಾಗೋಗೋದು ಬೇಗ ಹೋಗ್ಬಿಡುತ್ತೆ ಸರ್.
ಹ್ಞೂ
ಈಗ ನಾವು ಎಷ್ಟು ಅದನ್ನ ಫ್ರೀಡಮಾಗಿ ನಾವು ನೋಡ್ಕೊತೀವ ಅಷ್ಟು ಫ್ರೀಡಮಾಗಿ ನಮಗೆ ಅದು ಏನು ರೋಗ ಇರಲ್ಲ ಅದಕ್ಕೆ.
ಹ್ಞೂ. ಓಕೆ ಅಣ್ಣ, ಇದೇನು ಪೈಪ್ ಲೈನ್ ಮಾಡ್ಕೊಂಡಿದ್ದೀರಾ?
ಹಾಂ ಸರ್.
ಈ ಪೈಪ್ ಲೈನ್ ಬಗ್ಗೆ ಮಾಹಿತಿ ಕೊಡ್ರಿ. ಇದು ಯಾವ ಥರ ಪೈಪು, ಇದನ್ನು ಯಾರು ನೀವೇ ಮಾಡ್ಕೊಂಡಿದ್ದ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ಇದು ನಾವು ಇದು ಸರ್ ಎರಡು ಯೂಸ್ ಆಗ್ತೈತಿ. ಇದು ಮುಂಗಾರಲ್ಲಿ ಈರುಳ್ಳಿಗೆ ಹಾಕ್ತೀವಿ ಸರ್ ಇದು.
ಹಾಂ, ಹೆಂಗೆ ಇದನ್ನು?
ಹಾಂ, ಅಗ್ರಿಕಲ್ಚರ್ನಾಗೆ ಕೃಷಿ ಇದ್ರಾಗೆ ಸಿಂಪ್ಲರು ತಾಂಬ್ತೀವಿ ಸರ್, ಪಾಣಿಯಲ್ಲಿ ತಾಂಬ್ತೀವಿ.
ಹಾಂ, ಓಕೆ. ಹಾಂ, ಓಕೆ. ಹಾಂ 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 ಹಾಂ
ಅದನ್ನು ನಮಗೆ ಒಳ್ಳೆಯ ಒಂದು ಅನುಕೂಲ ಐತೆ ಸರ್.
ಓಕೆ.
ಅದು ಏನೇ ಮಾಡಲಿ, ಎತ್ತಾಗೆ ಬೆಂಡಾಗಲಿ, ಲಾಕ್ ಸಿಸ್ಟಮ್ ಎಲ್ಲ ತಗೋಬೋದು.
ಹ್ಞೂ
ಇದನ್ನು ಈರುಳ್ಳಿಗೆ 8 ಅಡಿ ದಾಯ ಮಾಡಿರಿ ಸರ್ ಮುಂಗಾರಿ. ಇದೇ ಇದೆ ಸರ್ ಇದು.
8. ಹಾಂ,
ಈಗ ಇದು ಈರುಳ್ಳಿ ದಾಯ ಸರ್.
ಇದು ಈರುಳ್ಳಿ, ಇದು ಆಫ್ ಮಾಡಿರೋದು ಇದು.
ಹಾಂ, ಆಫ್ ಮಾಡಿರೋದು ಇದು, ಲಾಕ್ ಮಾಡಿದ್ವಿ. ಈರುಳ್ಳಿ ಹಾಕೋ ಟೈಮಿಗೆ ಇದನ್ನು ಯೂಸ್ ಮಾಡ್ತೀವಿ.
ಹಾಂ, ಓಕೆ, ಈರುಳ್ಳಿಗೆ.
ಈಗ ಸೌತೆಕಾಯಿಗೆ ಏನಂತಂದರೆ 10 ಅಡಿ 10 ಅಡಿ ದಾಯ, ಅದನ್ನು ನಾವು ಒಂದು ಡೆಡ್ ಮಾಡ್ತೀವಿ ಸರ್.
ಹ್ಞೂ. ಹಾಂ ಹಾಂ,
ಒಂದು ಡೆಡ್ ಮಾಡಿ ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಹಾಕೊಂಡು ಹೋಗಿದ್ವಿ ಸರ್ ನಾವು ಬೆಳೆ ಅದಕ್ಕೆ
ಅದೇ ಅದೇ. 8 ಅಡಿಗೆ ಒಂದಿರೋದನ್ನ ಒಂದು ಆಫು ಒಂದು ಆನು, ಒಂದು ಆಫು ಒಂದು ಆನು, ಹಾಂ, ಈ ಥರ ಮಾಡ್ಕೊಂಡಿದ್ರಲ್ಲ.
ಒಂದಾನು. ಹ್ಞೂ, ಒಂದು ಸೆಂಟ್ರ್ ಆಫ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದ್ರ 10 ಅಡಿಗೂ ಪೈಪ್ ಅದಾವೆ, 10 ಅಡಿಗೂ ಅದಾವೆ, ಅವು ಎಲ್ಲ ಮಿಕ್ಸೆಡ್ ಹಾಕಿರ್ತೀವಿ ಸರ್. ದಾಯ ಸ್ವಲ್ಪ ಶಾರ್ಟೇಜ್ ಬಂದಾಗ ನಾವೇನಪ್ಪ ಅಂದರೆ ನಮ್ಮ ಒಂದು ಇರೋಂಥ ಒಂದು ಮೆಟೀರಿಯಲಲ್ಲಿ ನಾವು ಇನ್ನೊಂದಕ್ಕೆ ಬಂಡವಾಳ ಹಾಕ್ದಂಗೆ ಇದರಲ್ಲೇ ಮಾಡ್ಕೊಂಡು ಹೋಗ್ತೀವಿ ಸರ್.
ಹ್ಞೂ ಉಪಯೋಗ ಮಾಡ್ಕೊಂಡಿರೋದು.
ಈಗ ಇದೆಲ್ಲ ಬೆಳೆ ಹತ್ತಿದ್ನೆಲ್ಲ ನಾವು ಡ್ರಿಪ್ ಬಿಚ್ಚಿ ಕ್ಲೀನಾಗಿ ಚೀಲದಾಗ ಹಾಕಿಬಿಡ್ತೀವಿ ಸರ್ ಇದನ್ನ.
ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಬೆಳೆ ನಾವು ಬರೋಂಗೆ ಈ ಟ್ಯೂಬು.
ಹ್ಞೂ ಹ್ಞೂ ಹ್ಞೂ
ಈಗ ಪೈಪು ಯಾವಾಗಲೂ ನಾವು ಅದನ್ನ ಈರುಳ್ಳಿಗೂ ಯೂಸ್ ಮಾಡ್ತೀವಿ, ಮುಂಗಾರಲ್ಲಿ ಬೇಸಿಗೆ ಟೈಮ್ ಇದಕ್ಕೂ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಮಂಜಣ್ಣವ್ರೆ, ಈಗ ಆಲ್ರೆಡಿ ನಿಮ್ಮ ಹೊಲದಲ್ಲಿ ಸೌತೆಕಾಯಿ ಕಿತ್ತು ಏನು ನೀವು ಶೈನಿಂಗು ಅಥವಾ ಅದಕ್ಕೊಂದು ಗುಣಮಟ್ಟ ಆಯ್ಕೆ ಮಾಡಿ ಗಂಟು ಕಟ್ಟಿದ್ರೆ, ಈ ಸೌತೆಕಾಯಿ ನಿಮ್ಮ ಮುಂದ್ಗಡೆ ಏನು ಕಾಣ್ತಿದೆ, ಇದು ಅಷ್ಟು ಕಟ್ಟೋದೇನಾ ಅಥವಾ ಇದೆಲ್ಲ ಆರಿಸಿರೋದ?
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್ ಇದು RC item ಮಾಡಿರೋದು, ಇದು ಐಟಮ್ ಮಾಡಿರೋದು.
ಇದಷ್ಟು ಆರಿಸಿ ಐಟಮ್ ಮಾಡಿರೋದು. ಇದು ಮಾರ್ಕೆಟ್ ಹೋಗೋಕೆ ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ ಕಾಯಿ, ಎಳೆಕಾಯಿ.
ಇದು ಕ್ವಾಲಿಟಿ ಕಾಯಿ.
ಹ್ಞೂ ಸರ್.
ಓಕೆ, ಅದರಲ್ಲಿ
ಇದರಲ್ಲಿ ಸರ್ ಈ ಮುಟ್ರ ಇದು ಹೋಗುತ್ತೆ ಸರ್. ಇದ್ರಲ್ಲಿ ದಪ್ಪಲ್ಲೂ ಹೋಗುತ್ತೆ ಸರ್, ಇದು ದಪ್ಪ ಕಾಯಿನೂ ಹೋಗುತ್ತೆ ಇದು.
ಹೋಗುತ್ತೆ, ಅದು ಹೋಗುತ್ತೆ.
ಹ್ಞೂ ಸರ್.
ಹಾಂ, ಓಕೆ. ಇದರಲ್ಲಿ ಇದು ಬೇಡಪ್ಪ ಅಂತೇಳಿ ನೀವು ತೆಗೆದಾಕ ಕಾಯಿಗಳು ಯಾವ ತೋರಿಸಿ ಸ್ವಲ್ಪ.
ಸೊ ಬೇಡ ಅಂತ ತೆಗ್ದಾಕ ಕಾಯಿ ಈ ಥರ ಉಳುಕ ಈ ಥರದಲ್ಲಿ ಪೂಟ ಈ ಥರ ಮೂಟ್ರ ಬಲ್ತಿರೋ ಕಾಯಿ ಜಾಸ್ತಿ ಓವರಲ್ಲಿ ಕಲರ್ ಶೈನಿಂಗ್ ಇರಲ್ಲ, ಬಲ್ತಿರೋ ಕಾಯಿ ತೆಗ್ದಾಕ್ತೀವಿ ಸರ್ ಇದು.
ಹ್ಞೂ. ಹಾಂ, ಓಕೆ. ಹಾಂ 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 ಹಾಂ, ಇವನ್ನೆಲ್ಲ ತೆಗೆದಾಕ್ತೀರ.
ಹ್ಞೂ ಸರ್.
ಹಾಂ, ಇದು ಮಾರ್ಕೆಟ್ಗೆ ಹೋಗೋಕ್ಕೆ ಒಳ್ಳೆ ಗುಣಮಟ್ಟದ ಕಾಯಿ.
ಹ್ಞೂ ಸರ್.
ಓಕೆ, ಈ ಸೀರೆಯಲ್ಲಿ ಗಂಟು ಅಂತ ಹೇಳಿದರೆ ಯಾಕೆ ಇದೇ ಥರ ಗಂಟು ಕಟ್ಕೊಂಡು ಹೋಗ್ಬೇಕು?
ಹಾಂ
ಚೀಲದ ಕೆಜಿ ಗಟ್ಟಲೆ ತಗೊಂಡು ಹೋಗ್ಬೋದಲ್ವಾ ಅಥವಾ ಕ್ರೇಟಲ್ಲಿ ಇಟ್ಕೊಂಡು ಹೋಗ್ಬೋದಲ್ವಾ? ಯಾಕೆ ಇದು ಏನೋ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ಇದು ಭಾಳವಾಗಿ ಒಂದು ಟೊಮೊಟೊ ಆಗಲಿ ಬೇರೆ ಥರ ಭಾಳ ಬೆಳೆದ್ರೆ ಟ್ರೈಗಳು ತಗೊಂಡೋಗಿ ಗಾಡೀಲಿ ಹಾಕ್ಕೊಂಡು ಗಾಡೀಲಿ ತಿರ್ಗಿ ವಾಪಸ್ ಹಾಕೊಂಬರ್ತಿದ್ವಿ.
ಹ್ಞೂ. ಓಕೆ.
ಇದ್ರ ಏನಪ್ಪ ಅಂದರೆ ಕಮ್ಮಿಯಾಗಿ ಬೆಳಿತೀವಲ್ಲ ಸರ್ ಇದನ್ನ, ಅದು ಇವಾಗ ನಾವು ಅದಕ್ಕೋಸ್ಕರ ಟ್ರೈ ತಗೊಂಡೋದ್ರೆ ಯಾತೋ ಒಂದು 5, 6, 8 ಟ್ರೈ ತಗೊಂಡೋಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ
ಮತ್ತು ಅದನ್ನ ಆಟೋ ಕಾಯಬೇಕು, ತಿರ್ಗಿ ಬಸ್ಸಲ್ಲಿ ಹಾಕೋಕ್ಕೂ ಎಲ್ಲ ರಿಸ್ಕು, ತಗೊಂಡೋಗಕ್ಕೂ ಬರೋಕ್ಕೂ.
ಓಕೆ. ಹಾಂ ಹಾಂ ಹಾಂ.
ಈ ಬಟ್ಟೆ ಟಬ್ಬಿದ್ದು ಸರ್, ಟಬ್ಬು ಆ ಥರ ಅವೆಲ್ಲ ಹೋಗೋದು ಕಳಿಯೋದು ತಗೊಂಡೋದ್ಮೇಲೆ ಸಿಗ್ತಿರ್ಲಿಲ್ಲ.
ಓಕೆ.
ಈ ಬಟ್ಟೆ ಮಾಡಿಬಿಟ್ಟು ಇದರಿಂದ ನಮಗೆ ಆಟೋದಲ್ಲಿ ಇಕ್ಕೋಕ್ಕೂ ಅನುಕೂಲ ಆಗುತ್ತೆ ಸರ್.
ಹಾಂ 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 ಹಾಂ, ಓಕೆ.
ಓಕೆ.
ಇವಾಗ ಅಲ್ಲಿ ನಾವು ಒಂದು ಆಟೋದಲ್ಲಿ ಉಟ್ಕೊಂಡ್ರು ಒಂದ್ರ ಮೇಲೆ ಒಂದು ಇಟ್ಕೊಂಡು ಎಲ್ಲ ಮೇಲೆ ಮೇಲೆ ಇಟ್ಕೊಂಡು ಹೋಗ್ತೀವಿ.
ಹಾಂ ಹಾಂ.
ಈ ಟ್ರೈ ಆದರೆ ಜಾಸ್ತಿ ರಿಸ್ಕು ಮತ್ತು ಒತ್ತಾಡೋಕ್ಕೂ ಭಾಳ ಮೈನಸ್ ಸರ್ ಅದು.
ಓಕೆ ಓಕೆ. ಹಾಂ, ಹಾಗಾಗಿ ಗಂಟು ಕಟ್ಕೊಂಡು ಹೋಗ್ತೀರಾ?
ಈ ಗಂಟು ಕಟ್ಕೊಂಡು ಹೋಗ್ತೀವಿ.
ಹಾಂ, ಓಕೆ. ಅಣ್ಣ, ಇಲ್ಲಿ ತೂಕದ ಸ್ಕೇಲ್ ಇಟ್ಕೊಂಡಿದ್ದೀರಾ, ಇದು ಮಾಹಿತಿ ಕೊಡ್ರಿ, ಯಾಕೆ ತೂಕದ ಸ್ಕೇಲ್ ಇಟ್ಕೊಂಡಿದ್ದೀರಾ?
ಹ್ಞೂ.
ಒಂದೊಂದು ಗಂಟೆಗೆ ಎಷ್ಟೆಷ್ಟು ಬರಂಗೆ ಕಟ್ತೀರಾ?
ತೂಕ ಸರ್ ಅಲ್ಲಿ ಮಾರ್ಕೆಟ್ ಲೆವೆಲ್ಲು 7, 7.5, 8 kg level ತುಂಬ್ತಾರೆ.
ಹಾಂ ಹಾಂ.
ಅವರು ಇವಾಗ ನೋಡಪ್ಪ ಈ ಕಾಯಿ ತಗೊಂಡಾದ್ಮೇಲೆ ತೂಕ ಕಮ್ಮಿ ಐತೆ, ಬರೀ 5 kg ಐತೆ, 6 kg ಐತೆ ಅಂತ ವಾಪಸ್ ಕೊಡ್ತಾರೆ.
ಓಕೆ.
ಮತ್ತು ಬಂದು ನಮಗೆ ರೇಟಿಗೆ ಕೊಟ್ಟಿರ್ತೀವಿ, ತಿರ್ಗಿ ಅದು ಕಮ್ಮಿ ರೇಟಿಗೆ ಮಾರ್ಕೊತೀವಿ. ಅದು ಯಾವುದೇ ರೀತಿಗೆ ನಮಗೂ ಏನಾಗಬಾರ್ದು ಅವ್ರಿಗೂ ಏನಾಗಬಾರ್ದು ಅಂತೇಳಿ ಮಾರ್ಕೆಟ್ ಲೆವೆಲ್ ಏನಿರುತ್ತೋ ಆ ರೀತಿಯಲ್ಲಿ ನಾವು ಇದನ್ನ ತುಂಬ್ಕೊಂಡು ಏನೇ ಒಂದು ತಗೊಂಡೋದ್ರು ನಮ್ಮ ಮೇಲೆ ವಾಪಸ್ಸು ಇದು ಮಾಡ್ಕೊಬಾರ್ದು.
ಹ್ಞೂ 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 ಹ್ಞೂ. ಹಾಂ ಹಾಂ. ಹಾಗಾಗಿ. ಹಾಂ, ಓಕೆ.
ಹಾಂ,
ಒಂದೊಂದು ಗಂಟೆಲಿ ಎಷ್ಟು ಕೆಜಿ ಕಟ್ಟಿದ್ರಣ್ಣ?
ಒಂದೊಂದು ಗಂಟೆಯಲ್ಲಿ 7.5, 8 ಹಿಂಗೆ 7 kg ಸ್ವಲ್ಪ ಕಾಯಿ ಮೇಲೆ ಡಿಪೆಂಡು.
ಹಾಂ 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 ಹಾಂ. ಓಕೆ, ಒಟ್ಟು 7ರ ಮೇಲೆ.
ಹಾಂ ಹ್ಞೂ, 7, 7.5, 8 ಕಟ್ತೀವಿ ಸರ್.
7ರ ಮೇಲೆ ಒಂದು ಗಂಟು ಕಟ್ತೀರಾ?
ಅಕ್ಕ, ಅದನ್ನ ತಗೊಂಡೋಗಿ ನೆನೆಗೆ ಹಾಕ್ಬರ್ತೀನಿ ಬೈಕ್ನ.
ಹಾಂ ಹಾಂ, ಓಕೆ.
ಇಂದ ಹೋಗ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ 4, 3:30, 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ವ್ಯಾಪಾರ.
ಹ್ಞೂ ಹ್ಞೂ
ಅದರಂತ ಎಲ್ಲರ ಮಾರ್ಕೊಂಡು ಅವರೆಲ್ಲ ಕಮಿಷನಿಂದ ಇದೆಲ್ಲ ಮಾರಿಕೊಡ್ತಾರೆ.
ಇನ್ನ ರೋಡ್ನಾಗ
ಹ್ಞೂ ಹ್ಞೂ.
ಅವರಿಂದ ನಾವೆಲ್ಲ ದುಡ್ಡು ಏನು ಬಟ್ಟಿ ಲೆಕ್ಕ ಎಲ್ಲ ಮಾಡಿಸ್ಕೊಂಡು ಬಟ್ಟೆಗಳು ವಾಪಸ್ಸು ಕೊಡ್ತಾರೆ, ವಾಪಸ್ ಇಸ್ಕೊಂಬರ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಗಂಟು ಬಿಚ್ಕೊಂಡು ಬಟ್ಟೆ ವಾಪಸ್ ಕೊಡ್ತಾರೆ.
ಹ್ಞೂ, ವಾಪಸ್ ಕೊಡ್ತಾರೆ ಸರ್ ಅಲ್ಲೇ.
ಹಾಂ, ಓಕೆ. ಅಣ್ಣ, ಇವತ್ತು ಎಷ್ಟು ಗಂಟೆ ಆಗೈತೆ ಅಂದಾಜು?
ಇವತ್ತು ಎಷ್ಟಾಗೈತೆ?
ಕಮ್ಮಿ 16 ಇದೆ.
16 ಆಗೈತೆ ಸರ್ ಇವತ್ತು.
16, ಒಂದು
16 ಗಂಟೆ ಆಗೈತೆ ಇವತ್ತು.
ಹಾಂ ಹಾಂ.
25, 20.
ಇಂಚೆ ಎಲ್ಲ ಒಂದು ಈ ವಾರದ ಇಂಚೆ 30, 35 ಹಿಂಗೆ ಸಿಗೋದು.
ಹ್ಞೂ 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 ಹ್ಞೂ.
ಕಾಯಿ ರೇಜಾದಾಗ ಜಾಸ್ತಿ ಸಿಗ್ತಿರುತ್ತೆ ಸರ್.
ಓಕೆ.
ಅದು ಇಷ್ಟೇ ಅಂತ ಇದಿಲ್ಲ, ಅದು ಒಳ್ಳೆ ಅದು ಬೆಳವಣಿಗೆಗೆ ಕಾಯಿ ಬಿಡೋ ರೂಪದಲ್ಲಿ ಜಾಸ್ತಿ ಇಳುವರಿ ಸ್ಟಾರ್ಟ್ ಆದಾಗ ಜಾಸ್ತಿ ಆಗುತ್ತೆ.
ಹಾಂ. ಹ್ಞೂ ಹ್ಞೂ. ಓಕೆ.
ಸ್ಟಾರ್ಟಿಂಗಲ್ಲಿ 1, 2, 3, 4 ಹಿಂಗೆ ಸಿಗುತ್ತೆ.
40-50 ತನಕ ಸಿಗ್ತವೆ.
ಆಮೇಲೆ ಬಂದಿದ್ದು ಒಂದು ರೇಟ್ ಒಂದು 4ಅಲ್ಲಿ ಒಂದು 8 ಆಗುತ್ತೆ, 8, 16 ಹಿಂಗೆ 30 ಹಿಂಗೆ ಬರ್ತಾನೆ ರೇಜ್ ಆಗ್ತಿರುತ್ತೆ.
ಹಾಂ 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 ಹಾಂ.
ಆಮೇಲೆ ರೇಜ್ ಆಗಿದ್ದು ಕೆಲವರದ್ದು ಗಿಡ ಲೈಫು ಸ್ವಲ್ಪ ಕ್ವಾಲಿಟಿ ಕಳ್ಕೊಂಬೋವರೆಗೂ ರೇಜ್ ಇರುತ್ತೆ ಸರ್.
ಓಕೆ.
ಆಮೇಲೆ ಮಾಮೂಲು ತಿರ್ಗಾ ಮಾಮೂಲು 10, 15, 8, 10 ಹಿಂಗೆ ರಿವರ್ಸ್ ಆಗ್ಬಿಡುತ್ತೆ ಸರ್.
ಹಾಂ, ಒಂದೊಂದು ಸರಿ.
ಗಿಡ ವಯಸ್ಸೋಗಿ ಒಂದು ಅವೆಲ್ಲ ಬಿಡೋಂಥ ಸ್ಟೇಜಲ್ಲಿ
ಹಾಂ ಹಾಂ ಹಾಂ. ಓಕೆ.
ಸ್ಟಾರ್ಟಿಂಗ್ ನಡಂತರ ರೇಜ್ ಆಗುತ್ತೆ, ಕೊನೆಯಲ್ಲಿ ಡೌನ್ ಆಗುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
ಮತ್ತು ನಾವು ಮಾಡ್ಕೊತ ಹೋದರೆ ಚಿಗುರು ಹೂವು ಬರಬೇಕು ಅಂತ ಅದಕ್ಕೆ ಗೊಬ್ಬರ ಎಲ್ಲ ಕಳೆ ತಕ್ಷಣ ಮಾಡ್ಕೊಂಡೋದ್ರೆ ಅದು ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಗೆ ಮಂಜಣ್ಣವ್ರೆ, ಇಷ್ಟೊತ್ತು ಈ ನಾಟಿ ಸೌತೆಕಾಯಿ ಬೆಳೆ ಬಗ್ಗೆ ಯಾವ ಥರ ಬೆಳೆಯೋದು, ಬಿತ್ತನೆ ಯಾವ ಥರ, ಯಾವ ದಾಯ ತಗೋಬೇಕಾಗತ್ತೆ, ನೀರು ಕೊಡೋದಾಗ್ಬೋದು, ಇದನ್ನ ಬಿಡಿಸೋದು, ಮಾರ್ಕೆಟಿಂಗ್ ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ.
ಹ್ಞೂ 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 ಸರ್, ನಮಸ್ಕಾರ ಸರ್.
ನಮಸ್ಕಾರ ಮಂಜಣ್ಣವ್ರೆ.